ರೈತ ಬಾಂಧವರೇ, ಈಗ ಬಾಗಲಕೋಟೆ ಜಿಲ್ಲೆಯ ರನ್ನ ಬೆಳಗಲಿ ಗ್ರಾಮದ ಪ್ರಗತಿಪರ ರೈತರಾದ ರಾಮಲಿಂಗಪ್ಪ ಅಪ್ಪಯ್ಯ ಯಾದವಾಡ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ಕುಮಾರ್ ಅಗಡಿ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನ ರನ್ನಬೆಳಗಲಿ ಗ್ರಾಮದ ರಾಮಲಿಂಗಪ್ಪ ಅಪ್ಪಯ್ಯ ಯಾದವಾಡ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಪ್ರಗತಿಪರ ರೈತರಾಗಿದ್ದು ಇಸ್ರೇಲ್ ಮಾದರಿಯ ಕೃಷಿಯನ್ನ ಅಳವಡಿಸಿಕೊಂಡು ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ತರಕಾರಿಯನ್ನ ಬೆಳೀತಾ, ವಿವಿಧ ಬೆಳೆಗಳನ್ನ ಬೆಳೀತಾ, ಕಬ್ಬನ್ನ ಬೆಳೀತಾ ತಮ್ಮ ಕೃಷಿ ಬದುಕನ್ನ ಕೈಗೊಂಡಿದ್ದಾರೆ. ಇವರ ಪರಿಚಯವನ್ನ ನಾವು ಅವ್ರ ಬಾಯಿಲಿಂದನೇ ಕೇಳೋಣಂತ. ರಾಮಲಿಂಗಪ್ಪ ಅಪ್ಪಯ್ಯ ಯಾದವಾಡ್ ಅವರೇ, ತಮ್ಮ ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡ್ರಲ್ಲ.
ನಮಸ್ಕಾರ ಸರ್, ನಾವು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ರನ್ನ ಬೆಳಗಲಿಯ ರಾಮಲಿಂಗಪ್ಪ ಯಾದವಾಡ ಅಂತೇಳಿ. ನಮ್ದು ಭೂಮಿ ಹತ್ತು ಎಕರೆ ಸರ. ನಮ್ಮ ಮೂಲ ನಮ್ಮ ಅಜ್ಜಾರ ಕಾಲಕ್ಕಿರ್ತಿಂದ ಇದ್ದದ್ದು ಭೂಮಿ ಸರ್ ಅದ.
ಎಲ್ಲಿ? ಬೆಳಗಲಿಯಲ್ಲಿ ಇದೆ?
ಇಲ್ಲ ಸರ್, ಮುಧೋಳ ತಾಲೂಕು ಮುಗಳಖೋಡ ಒಳಗನ ಬರ್ತೈತಿ ಸರ್ ಅದು ಭೂಮಿ ರೀ.
ಹ್ಮ್ ಹ್ಮ್
ಮೊದಲ ನಮ್ಮ ಅಜ್ಜಾರು ಸಿರಿ ನೇಯ್ತಿದ್ರು ಸರ್.
ಹ್ಮ್
ನಮ್ಮ ಅಪ್ಪಾರ್ನು ಸಿರಿ ನೇಯ್ದು ಆಮೇಲೆ ನಾಟಕ, ಆಮೇಲೆ ಭಜನಾ ಇಂಥದನ್ನ ಕಲಾವಿದ್ರೊಳಗನ ಹೆಚ್ಚು ಇದು ಮಾಡ್ಕೋತ ಬಂದ್ರಿ ಸರ್ ಅವ್ರು, ನಮ್ಮ ಅಪ್ಪಾರು ರೀ.
ಹ್ಮ್
ಹಿಂಗಾಗಿ ಭೂಮಿ ಇದ್ರು ಸಹಿತ ಒಟ್ಟು ಇಲ್ದಂಗ ಇತ್ರಿ ಅದ.
ಹ್ಮ್ ಹ್ಮ್
ಆಮೇಲೆ ನಾನು ಏಳನೇತಿ ಸಾಲಿಗೆ ಹೊಂಟೀನ್ರಿ. ಮುಂದೆ ಕಲಿಬೇಕನ್ನೋ ಆಸೆ ಐತ್ರಿ ಸರ್.
ಹ್ಮ್
ಆದ್ರೆ ನಮ್ಮ ಅಪ್ಪಾರು ಇಲ್ಲಪ್ಪ, ನೀವು ಒಬ್ಬ ಅದಿ, ಭೂಮಿನೂ ನಮ್ಮ ಕೈಯಾಗನು ಆಗಲಿಲ್ಲ, ನಮ್ಮ ಅಪ್ಪನೂ ದುಡಿಲಿಲ್ಲ ಭೂಮಿಯಾಗ, ನಾನು ದುಡಿಲಿಲ್ಲ, ನೀನಾರ ಸ್ವಲ್ಪ ಭೂಮಿ ಒಳಗ್ ದುಡಿಯಕತ್ತ, ಅದರಿಂದ ಸ್ವಲ್ಪ ಆದಾಯ ತೆಗಿಯಕತ್ತ, ಮತ್ತ ನೀ ಬಿಡು ಸಾಲಿ ಬಿಡು, ಬಿಟ್ಸಿಂದ ಭೂಮಿ ಒಳಗೆ ಕೆಲಸ ಮಾಡಕತ್ತ.
ಹ್ಮ್
ತೊಂಬತ್ತಾರೊಳಗನ ನಂದು ಏಳನೇತಿ ಮುಗಿದಿತ್ರಿ.
ಹ್ಮ್
ಅವಾಗ ನನ್ನ ಸಾಲಿ ಬಿಡಿಸಿಬಿಟ್ರಿ.
ಹ್ಮ್
ಬಿಡಿಸಿದ ನಂತರ ಮುಗುಳ್ಕೊಡೊಳಗ ಭೂಮಿ ಅದ.
ಹ್ಮ್
ಅವಾಗ ನೀರಿನ ವ್ಯವಸ್ಥೆನೂ ಸರಿ ಇದ್ರಿಕಿಲ್ಲ ಸರ್.
ಎಲ್ಲಿ? ಮುಗುಳ್ಕೋಡದಲ್ಲಿ?
ಮುಗುಳ್ಕೋಡು ಭೂಮಿ ಒಳಗ್ರಿ ವ್ಯವಸ್ಥೆ ಸರಿ ಇರ್ಲಿಕ್ಕಿಲ್ಲ ಅಂದ್ರೆ ಕಿನಾಲ್ ನೀರ ಬರ್ತಿತ್ರಿ.
ಹ್ಮ್ ಹ್ಮ್
ಅದು ಮಳಿ ಜಾಸ್ತಿ ಆದ್ರ ನಮ್ಗ ಬಂದಂದ್ರ ಲಾಸ್ಟಿಗೆ ಹಾಕಿರ್ ನಾವು ಕಿನಾಲ್ ನೀರ ಒಳಗ್ರಿ.
ಹ್ಮ್
ಭೂಮಿ ಲಾಸ್ಟಿಗೆ ತನಂತ್ಲಿ ಕಿನಾಲ್ ನೀರ ಬರೋದು ಅಷ್ಟಕ್ಕಷ್ಟ ರೀ.
ಹ್ಮ್
ಹಿಂಗಾಗಿ ಅವಾಗಿಂದ ಹಿಡ್ಕೊಂಡು ನಾನು ಬೇರೆಯವ್ರಲ್ಲಿ ಗಾನಕ್ಕೆ ಹೋಗುದ್ರಿ, ಈ ಕಬ್ಬ ಕಡಿಯಾಕ ಹೋಗುದು, ಈ ತರ ಮಾಡಿ ತೊಡೆ ದಿವ್ಸ ಮಾಡಿದ್ವಿ ಮಾಡಿ.
ಹ್ಮ್ ಹ್ಮ್ ಅಂದ್ರ ಅನುಭವ ಇರ್ಲಿಲ್ಲ ಅಂತ ಬೇರೆಯವ್ರ ಕಡೆ ಹೋಗಿ ಕೆಲಸ ಮಾಡ್ತಿದ್ರು, ಅಥವಾ ತಮ್ಮ ಹೊಲದಲ್ಲಿ ಏನು ಬೆಳೆದಿಲ್ಲ ಅಂತಂದು ಹೋಗಿ ಕೆಲಸ ಮಾಡ್ತಾ ಇದ್ರು?
ಹಾ, ಅನುಭವ ಕೊರತೆ ಒಂದ್ರಿ, ಆಮೇಲೆ ನೀರಿನ ಕೊರತೆ ಒಂದ್ ಇತ್ರಲ್ಲ ಸರ್ ನಮ್ಮ ಭೂಮಿಗೆ ರೀ.
ಹ್ಮ್ ಹ್ಮ್
ಹಿಂಗಾಗಿ ಮತ್ತ ನೀರ ಮಾಡ್ಕೋಬೇಕಾರ ಸ್ವಲ್ಪ ಬಾವಿ ಕಡಿಬೇಕ್ರಿ, ಇಲ್ಲಾರ ಬೋರ್ ಹಾಕಿಸ್ಬೇಕ್ರಿ.
ಹ್ಮ್
ಅವಕ್ಕೆಲ್ಲ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಡಿಮೆ ಇತ್ರಿ. ಹಿಂಗಾಗಿ ಎರಡ್ ಸಾವಿರದ ಆರೊಳಗ ಬಾವಿ ಕಡಿಸಿದ್ರು ಸರ್.
ಹ್ಮ್ ಹ್ಮ್
ಬಾವಿ ಕಡಿಸಿದ ನಂತರ ಸ್ವಲ್ಪ ಅವಾಗ ಸಣ್ಣ ಪುಟ್ಟ ಈಗ ಗೊಂಜಾಳ ಬೆಳೆದು ರೀ, ಸಣ್ಣ ಸಣ್ಣ ಇವು ತರಕಾರಿ ಅವಾಗೇನ ಅಷ್ಟು ರೇಟು ಸಿಗ್ತಿರ್ಕಿಲ್ರಿ.
ಹ್ಮ್ ಹ್ಮ್
ಅಲ್ಲಿ ಹಿಡ್ಕೊಂಡನ ಸ್ವಲ್ಪ ನಮ್ದು ರೈತಿಕೆ ಒಳಗ ನಾನು ಮಾಡ್ಕೋತ ಹೊಂಟೇನ್ರಿ.
ಹ್ಮ್ ಹ್ಮ್.
ಆಮೇಲೆ ಎರಡ್ ಸಾವಿರದ ಹತ್ತು ಹನ್ನೆರಡರ ಮಟ್ಟ ರೀ ಸ್ವಲ್ಪ ಬೇರೆದವರಲ್ಲಿ ಅದನ್ನೆಲ್ಲ ಮಾಹಿತಿ ತಗೊಂಡಾಗತ್ರಿ, ನಾವು ಇದು ಮಾಡಿದಂಗ ಮಾಡ್ಕೋತ ಬಂದಿವ್ರಿ.
ಹ್ಮ್.
ಎರಡ್ ಸಾವಿರದ ಹನ್ನೆರಡಕ್ಕೆ ರೀ ಬರೀ ನಾನು ಇಷ್ಟು ಹೊಲ ಇದ್ರು ನಮ್ಮ ಮಂದಿಯಲ್ಲಿನ ದುಡಿಯಾಕ ಹೋಗೋದಾತ್ಲ.
ಹ್ಮ್.
ನಾವೆಲ್ಲರೂ ಮನ್ಯಾಗೆಲ್ಲ ನಮ್ಮ ತಾಯಿ ನಮ್ಮ ತಂಗಿಗಳು ನಾಲ್ಕು ಮಂದಿ ಸರ್, ಅವರು ದುಡಿಯಾಕ ಹೋಗಿದ್ರಿ, ನಾವು ರೀ ನಮ್ಮ ತಾಯಿಯವರು.
ಹ್ಮ್. ಹ್ಮ್.
ಹಿಂಗಾಗಿ ನನಗೆ ಏನು ಸಕತ್ ಸರ್, ಹತ್ತು ಎಕರೆ ಹೊಲ ಇದ್ರು ಸರ್ ಬೇರೆದವ್ರ ಕಡೆ ದುಡಿಯೋದಾಗಕೈತ್ಲೆ ನಾವು ಅಂತ ಹೇಳ್ಸಿನ್ರಿ.
ಹ್ಮ್.
ಕಡಿಮೆ ನೀರಿನೊಳಗನ
ತಮ್ಮ ಹೊಲದಲ್ಲೇನೆ ದುಡಿಬೇಕಂತ ತೀರ್ಮಾನ ಮಾಡಿ
ಬ್ಯಾರೆ ಏನಾರ ಮಾಡೋಣಲ್ಲ ಅಂತ ಹೇಳ್ಸಿನ್ರಿ. ಕಡಿಮೆ ನೀರಿನೊಳಗನ ಆ, ಹೆಚ್ಚಿನ ಇಳುವರಿ ತೆಗಿಯೋನ್ಲ ನೋಡೋನ್ಲ ಅಂತೇಸಿಂದ ಪ್ರಯತ್ನ ಮಾಡ್ಬೇಕಂತೇಳಿ. ಆಮೇಲೆ ನಾವು ಮಹಾರಾಷ್ಟ್ರ ಈಗ ಸಾಂಗ್ಲಿ ಸುತ್ತಮುತ್ತ ಸ್ವಲ್ಪ ಅಡ್ಯಾಡಿ ನೋಡಿದ್ರು ಸರ್.
ಹ್ಮ್.
ಫಸ್ಟ್ ನಮಗ ಇಸ್ರೇಲ್ ಮಾದರಿ ಒಳಗ ಅಂದ್ರೆ ಮಲ್ಚಿಂಗ್ ಪೇಪರ್ ಅಂತ ಹೇಳಿ ಬರ್ತದೆ ಸರ್ ಅದು.
ಹ್ಮ್.
ಮಲ್ಚಿಂಗ್ ಪೇಪರ್ ಡ್ರಿಪ್ ಅಳವಡಿಸಿ ಅವರ ಕಾಯಿಪಲ್ಲೆ ಬೆಳಿತಿದ್ರು ಸರ್ ಆಗ. ಅವರೆಲ್ಲ ಡೊಣ್ ಮೆಣಸಿಕಾಯಿ ರೀ, ಮೆಣಸಿಕಾಯಿ, ಟೊಮ್ಯಾಟೊ ಆ, ಹಿಂಗೆಲ್ಲ ಮತ್ತೆ ಹೀರಿ ಹಾಗಲ ಹಿಂಗೆಲ್ಲ ಬೆಳಿತಿದ್ರು ಅವ್ರ.
ಹ್ಮ್. ಹ್ಮ್.
ಅದನ್ನ ನೋಡಿ ಬಂದು ನಮ್ಮಲ್ಲಿ ಮಾಡೋನು ತೇಸಿಂದ ವಿಚಾರ ಬತ್ರಿ ಸರ್ ಅದು.
ಹ್ಮ್.
ಅಂದ್ರೆ ಒಂದ್ ಎರಡ್ ವರ್ಷ ಅಡ್ಯಾಡಿದ್ರು ಸರ್ ನಾವು ನೋಡಾಕ ಅಷ್ಟ ರೀ.
ಹ್ಮ್.
ನೋಡುದ್ರಿ ನಮ್ ಮಾಡೋನು ಬ್ಯಾಡೋ, ಅಕಸ್ಮಾತ್ ಲಾಸ್ ಆದ್ರ ಹೆಂಗ್ ಮಾಡೋದು, ಸುಮ್ಮ ಯಾಕ ಖರ್ಚ ಈಗ ಇಷ್ಟ ಗೊಂಜಾಳದು ಬೆಳ್ಕೋತ ಹೊಂಟಿದ್ವಿ, ಬೆಳಿನೋ ಹಿಂಗ್ ವಿಚಾರ ಮಾಡ್ತಿದ್ವಿ ರೀ.
ಹ್ಮ್. ಹ್ಮ್.
ಮಾಡೇ ಬಿಡ್ನೋ ತೇಸಂದ್ರ ಎರಡ್ ಸಾವಿರದ ಹನ್ನೆರಡರಾಗ ತೊಗೊಂಬಂದಿವ್ರಿ ಸರ್ ಅದನ್ನ.
ಹ್ಮ್.
ಮುಧೋಳ ತಾಲೂಕದಾಗ ಯಾರು ಏನೋ ಮಾಡಿರ್ಕಿಲ್ಲ ಸರ್ ಅದ ಮಲ್ಚಿಂಗ್ ಪೇಪರ್ ಆಮೇಲೆ ಡ್ರಿಪ್.
ಹ್ಮ್. ಹ್ಮ್.
ಎರಡ್ ಸಾವಿರದಾಗ ಹನ್ನೆರಡರಾಗ ತಂದ್ರಿ ಹಾಕಿದ್ರು ಸರ್.
ಹ್ಮ್.
ಫಸ್ಟ್ ಡೊಣಿ ಮೆಣಸಿಕಾಯಿ ಮತ್ತ ಇವು ಹಸಿ ಮೆಣಸಿಕಾಯಿ ಬರ್ತತ್ರಲ್ಲ ಸರ್, ಉದ್ದಕಾಯಿ ರೀ, ಅದನ್ನ ಹಾಕಿದ್ರಿ.
ಹ್ಮ್.
ಹಾಕಿದ್ರಿ ಇಳುವರಿ ಮಾತ್ರ ಚಲೋ ಬತ್ರಿ.
ಹ್ಮ್.
ಮುಂದ ಅವಾಗ ಇನ್ನೊಂದ್ ಏನಾತ್ರಿ, ಬಾಜು ರೈತರ್ರಿ ಅವ್ ಏನು ಗೊತ್ತಿದ್ರಿಕಿಲ್ಲ ಸರ್ ಅವ್ರಿಗೆ.
ಮಲ್ಚಿಂಗ್ ಪೇಪರ್ ಅಂದ್ರೆ ಗೊತ್ತಿಲ್ಲ.
ಮಲ್ಚಿಂಗ್ ಪೇಪರ್ ಗೊತ್ತಿಲ್ಲ, ಡ್ರಿಪ್ ಗೊತ್ತಿರ್ಕಿಲ್ರಿ.
ಹ್ಮ್.
ಇಷ್ಟೆಲ್ಲಾ ಖರ್ಚು ಮಾಡಾತಿ ನೀವು ರಾಮಲಿಂಗ, ಬಹುಶಃ ಹೊಲ ಅದು ಏನ್ ಮಾರ್ತಾನೋ ಯಾಮಲ ಸಾಲ ಮಾಡ್ಕೊಂಡ ಅಂತೇಳಿ ಹಿಂಗ ನನಗ ಒಟ್ಟ ಇದನ್ ಮಾಡಾಕ್ತದ ಸರ್ ಅವರೆಲ್ಲ.
ಹ್ಮ್. ಹ್ಮ್ ಹ್ಮ್.
ಆದ್ರೂ ನಾ ಅವ್ರನ್ನ ಯಾರಂತ ಅನ್ಲಿ ಬಿಡು ತೇಸಿಂದ ಪ್ರಯತ್ನ ಮಾಡಿದ್ರು ಸರ್.
ಹ್ಮ್.
ಎರಡ್ ಸಾವಿರದ ಹನ್ನೆರಡರೊಳಗೆ ಏನ್ ಹಾಕಿದ್ರಲ್ಲ ಸರ್, ನಮಗ ಮಾಹಿತಿ ಏನ ಮಾರ್ಕೆಟಿಂಗ್ ಮಾಹಿತಿ ಒಟ್ಟ ಇದ್ರಿಕಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ಬೆಳೆದಿಲ್ರಿ, ವರ್ಷ ಸುಮ್ ಬೆಳೆದ್ ಬಿಡುದ್ರಿ. ಯಾವಾಗ ಏನ್ ಹಾಕ್ಬೇಕು, ಯಾವಾಗ ಏನೈತಿ ಏನಿಲ್ಲ ಅನ್ನೋದು
ಯಾವ ಬೆಳೆಯನ್ನ ಯಾವಾಗ ಬೆಳಿಬೇಕು ಅನ್ನೋದು ಗೊತ್ತಿರಲಿಲ್ಲ.
ಮಾಹಿತಿ ಒಟ್ಟ ಇದ್ರಿಕಿಲ್ಲ ಸರ್. ಹಿಂಗಾಗಿ ಒಂದ್ ಎರಡ್ ಮೂರ್ ನಾಲ್ಕು ವರ್ಷ ಅದ್ರೊಳಗೂ ಸ್ವಲ್ಪ ಆ, ಲುಕ್ಸಾನ್ ಹಾಕೋತ ಬಂಟ್ ಸರ್ ನಾನು.
ಹ್ಮ್.
ಬಂದು ಆಮೇಲೆ ಮತ್ ಬರ್ಬರ್ತ ಈಗ ಏನಾತ್ರಿ, ಎರಡ್ ಸಾವಿರದ ಹನ್ನೆರಡಕ್ ನಾವ್ ಮಾಡಿದ್ರು ಸರ್. ಹದಿಮೂರು ಹದಿನಾಲ್ಕರೊಳಗ ಮಳೆಗಾಲ ಆಗ್ಲಿಲ್ಲ ಸರ್.
ಹ್ಮ್.
ಹದಿನಾಲ್ಕು ಹದಿನೈದು ಒಳಗ ಒಂದ್ ಸ್ವಲ್ಪ ಬರಗಾಲನ ಆಗಿತ್ತು ಸರ್ ಆಗ.
ಹ್ಮ್.
ಅವಾಗ ಬೋರ್ ಹಾಕ್ಸಿದ್ರು ಸರ್. ವರ್ಷ ಒಂದ ಎರಡ ಒಂದ ಎರಡ ಹಿಂಗ್ ಬೋರ್ ಹಾಕು ಸರ್. ಅವು ಬೋರ್ ಸರಿಯಾಗಿ ನೀರ್ ಆಗ್ಲಿಲ್ಲ.
ಹ್ಮ್.
ಹಿಂಗಾಗಿ ನಮ್ದ ಇಪ್ಪತ್ ಲಕ್ಷ ರೂಪಾಯಿ ತಕ ಸಾಲ ಹಾಕೊಂಡ್ ಕೂತ್ರಿ ಸರ್.
ಹ್ಮ್ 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 ಹ್ಮ್.
ಅವಾಗ ನಮ್ಮ ಅಪ್ಪಾರ ಎರಡ್ ಸಾವಿರದ ಹದಿನೈದರಾಗ ನಮ್ಮ ಅಪ್ಪಾರ ತೀರ್ಕೊಂಡ್ರಿ.
ಹ್ಮ್.
ಅವಾಗ ಜನ ಏನ್ ಅನ್ನಕತ್ತಿ ಸರ್, ಇಪ್ಪತ್ ಲಕ್ಷ ರೂಪಾಯಿ ಸಾಲ ಮಾಡಿದ ಹೊಲ ಮಾರ್ತಾನ ಇವ್ ರಾಮಲಿಂಗ, ಅವ್ರಪ್ಪ ಇದ್ದಾಗ ಚಲೋ ಇದ್ದ, ಇನ್ನು ಹಿಂಗ ಒಟ್ಟು ನನಗ ಜನ ಹಂಗ ಇದು ಮಾಡಾಕತ್ತಿರಿ ಸರ್, ಮಾತಾಡಕತ್ತಿರಿ ಸರ್ ಹೊರಗಿನ ಹೊರಗ.
ಹ್ಮ್. ಹ್ಮ್.
ನನಗ ಅದ್ರ ಸ್- ಬ್ಯಾರೆದವ್ರದಿಂದ ಸುದ್ದಿ ಬರ್ತಿತ್ರ ಅದು. ನನಗೇನ್ ವಿಚಾರ ಬರಾಕತ್ತಾರ, ನಾ ಯಾವಾಗ ಇದ್ರೊಳಗ ಫೇಲ್ ಆಗೇನ್ಲೆ, ಕಾಯಿಪಲ್ಯ ಒಳಗ ಫೇಲ್ ಆಗೇನ್ರಿ, ಸಾಲ ಮಾಡ್ಕೊಂಡನಿ, ಕಾಯಿಪಲ್ಯ ಒಳಗನ ನಾ ಸಾಲ ಹರಿಬೇಕಲ್ಲ ಅನ್ನೋದು ನನಗ ಇದು ಬರಾಕತ್ತಿ ಸರ್.
ಹ್ಮ್. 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 ಹ್ಮ್.
ತಲೆ ಒಳಗ ಒಟ್ಟು ವಿಚಾರ ಅದ ಬರಾಕತ್ತಿ ಸರ್.
ಹ್ಮ್.
ಯಾವ ಟೈಮ್ದಾಗ ಏನ ಯಾವ ಬೆಳಿ ಮಾಡಿದ್ರ ನಮಗ್ ಚಲೋ.
ರೇಟ್ ಸಿಗ್ತತಿ ಏನನ್ನೋದು ಸ್ವಲ್ಪ ಮಾಹಿತಿ ಮಾರ್ಕೆಟ್ ಒಳಗೆ ಸ್ಟಡಿ ಮಾಡಕತ್ತಂತ್ಲೇ ರೀ. ಈಗ ನಾ ಕಾಯಿಪಲ್ಲೆ ಒಳಗ ನಾ ನುಕ್ಸಾನ ಆಗಿಸಿಂದ ಸಾಲ ಮಾಡ್ಕೊಂಡಾನಿ, ಕಾಯಿಪಲ್ಲೆ ಒಳಗನ ಅದನ್ನ ಸಾಲ ಹರಿಬೇಕಲ್ಲ ಹೆಂಗತಿ ವಿಚಾರ ಮಾಡ್ರಿ. ಅವಾಗನ ನಾವು ಮಾರ್ಕೆಟ್ ಬಗ್ಗೆ ಸ್ಟಡಿ ಮಾಡಕತ್ತಿದ್ವಿ ರೀ.
ಹ್ಮ್
ಅಂದ್ರೆ ಯಾವ ಟೈಮ್ದಾಗ ಯಾವ ಬೆಳೆ ಹಾಕಿದ್ರ ನಮಗ ರೇಟ್ ಜಾಸ್ತಿ ಸಿಗ್ತೈತಿ.
ಹೆಚ್ಚು ಲಾಭ ಸಿಗ್ತದ.
ಹ್ಮ್ ಹ್ಮ್ ಹಿಂಗಾಗಿ ಅದು ಮಾಡಿದ್ರು ಸರ್.
ಹ್ಮ್
ಫಸ್ಟ್ನೇದ ಲಾಕ್ಡೌನ್ ಮುಗಿದ ಅಂತಾರ ನೋಡಿ ಸರ್ ಅದು.
ಹ್ಮ್
ಅವಾಗ ಒಂದ್ ಎಕರೆ ಬದ್ನಿಕಾಯಿ ಹಾಕಿನ್ರಿ ಸರ್.
ಹ್ಮ್
ಬದ್ನಿ ಮತ್ತು ಸೌತಿ ಎರಡು ಮಾಡಿದ್ವಿ ರೀ. ಒಂದ್ ಎಕರೆ ಹತ್ತು ಗುಂಟೆ ಸರ್. ಅದ ಅದು ಎಷ್ಟು ಆಗ್ಬೇಕು ಸರ್, ಆರ್ ಲಕ್ಷ ರೂಪಾಯಿ ರೊಕ್ಕ ಆತ್ರಿ ಸರ್ ನನಗೆ.
ಹ್ಮ್ ಹ್ಮ್
ಹಿಂಗಾಗಿ ಅಲ್ಲೇ ನನಗೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಸಾಲನ ಅಲ್ಲೇ ಒಂದ್ ಎಕರೆದಾಗ ಹೋಗ್ಬಿಡ್ತು ಸರ್. ಅಂದ್ರೆ ಭೂಮಿ ತಾಯಿ ರೀ, ನಾವು ಮಾಡಿದ ಖರ್ಚ ವೆಚ್ಚ ಹೆಂಗ ಕೊಡ್ಬೇಕು ಹೆಂಗಿಲ್ಲ ಅನ್ನೋದು ನಾ ಒಟ್ಟು ಭೂಮಿ ತಾಯಿಗೆ ಅದ್ರದ್ದು ಇದೈತ್ರಿ.
ಹ್ಮ್ ಹ್ಮ್ ಹ್ಮ್
ನಾವ್ ಒಟ್ಟು ನಂಬಿ ದುಡಿಬೇಕಿಷ್ಟ ರೀ.
ಈಗ ತರಕಾರಿಗಳನ್ನ ತಾವು ಬೆಳಿತೀನಿ ಅಂತ ಇದ್ದೀರಿ, ಯಾವ್ಯಾವ ತಳಿಗಳ ತರಕಾರಿಗಳನ್ನ ತೊಗೊಂಬಂದು ತಾವು ತಮ್ಮ ಹೊಲದಲ್ಲಿ ಬೆಳೀತಾ ಇದ್ದೀರಿ?
ಹಾಂ ಸರ್. ಅಂದ್ರ ಬದ್ನಿಕಾಯಿಗಳು ಸರ ಒಂದು ಪಂಚಗಂಗಾ ಅಂತೇಳಿ ಒಂದು ತಳಿ ಐತ್ರಿ ಸರ್.
ಹ್ಮ್
ಅದ ನಮ್ಮ ಭಾಗದಾಗ ರೀ. ಅಂದ್ರೆ ಮುಳ್ಳು ಬದ್ನಿಕಾಯಿ ಜಾಸ್ತಿ ಬೇಕ್ರಿ ನಮ್ಮ ಭಾಗದಾಗ ರೀ.
ಹ್ಮ್
ಅಂದ್ರೆ ಬಾಗಲಕೋಟೆ ಜಿಲ್ಲೆ ಆತು ಮತ್ತು ಬಿಜಾಪುರ ಆತು, ಒಂದು ಮುಳ್ಳು ಬದ್ನಿಕಾಯಿ ಅಂದ್ರೆ ಫೇಮಸ್ ರೀ ಅದ.
ಹೌದು, ರುಚಿನೇ ಇರುತ್ತೆ ಅದು ಮತ್ತೆ.
ಹಿಂಗಾಗಿ ಅದ ಹಾಂ ರೀ, ಅದು ಪಂಚಗಂಗಾ ಅಂತೇಳಿ ಬರ್ತದೆ ಸರ್.
ಹ್ಮ್
ಸೌತಿಕಾಯಿ ಒಳಗೆ ರೀ ನೇತ್ರ ಡಬಲ್ ಜೀರೋ ಸೆವೆನ್ ಅಂತೇಳಿ ಒಂದು ಸೌತಿಕಾಯಿ ತಳಿ ಐತ್ರಿ ಸರ್.
ಹ್ಮ್
ಅದು ಬಾಗಲಕೋಟೆ, ಬಿಜಾಪುರ, ಜಮಖಂಡಿ, ಮುಧೋಳ ಆ ಭಾಗದಾಗ ಮಾರ್ಕೆಟ್ ಜಾಸ್ತಿ ಬೇಡಿಕೆ ಐತ್ರಿ.
ಹ್ಮ್ ಹೆಚ್ಚು ಬೆಳಿತಾರ. ಹ್ಮ್
ಮತ್ತು ಇಳುವರಿನೂ ಜಾಸ್ತಿ ಬರ್ತೈತ್ರಿ ನೋಡಾಕ, ಮತ್ತು ಶೈನಿಂಗು ಭಾಳ ಚಂದ ಬರ್ತೈತಿ ಸರ್ ನೇತ್ರ ಅಂತೇಳಿ.
ಹ್ಮ್ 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 ಹ್ಮ್
ಮುಂದೆ ಬೀನ್ಸ್ ಒಳಗೆ ರೀ ಇದು ಸಿಜೆಂಟ ಕಂಪ್ನಿದ ಸಿರಂಗತಿ ಅಂತೇಳಿ ಒಂದು ಬೀನ್ಸ್ ಬರ್ತೈತ್ರಿ ಸರ್.
ಹ್ಮ್
ಸಿರಂಗತಿ ಅಂತೇಳಿ ಅದ್ರದ್ದು ತಳಿ ಹೆಸರು ರೀ.
ಹ್ಮ್
ಅದು ನಮ್ಮ ಭಾಗದಾಗ ಮಾರ್ಕೆಟಿಂಗ್ ಚಲೋ ಐತ್ರಿ ಸರ್. ಅದು ಕ್ಯಾಬೇಜ್ ಒಳಗೆ ರೀ ಈಗ ಚಿಗೂರು ಕಂಪ್ನಿದ್ ಬರ್ತೈತ್ರಿ, ರಿಂಗ್ ಅಂತ ಹೇಳಿ ಬರ್ತೈತೆ ಸರ್, ಅದು ಚಲೋ ಬರ್ತೈತ್ರಿ.
ಹ್ಮ್ ಹ್ಮ್
ಮುಂದೆ ಕೊತ್ತಂಬರಿ ಮೆಂತಿ ಅದು ಬೆಳಿತಿರ್ಲ ಸರ್.
ಹ್ಮ್
ಕೊತ್ತಂಬರಿ ಒಳಗೆ ಗುಂಟೂರು ಅಂತೇಳಿ ಒಂದು ಜವಾರಿ ಬರ್ತೈತೆ ಸರ್. ಅದು ಅದು ಸ್ಮೆಲ್ಲು ಜಾಸ್ತಿ ಇರ್ತೈತ್ರಿ, ಆಮೇಲೆ ಜವಾರಿ ಒಳಗೆ ಬರ್ತೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಮುಂದೆ ಇನ್ನೊಂದು ಬರ್ತೈತ್ರಿ, ಅದು ಚೀನಾ ಅಂತೇಳಿ ಒಂದು ಬರ್ತೈತೆ ಸರ್. ಅದು ಅದು ಸ್ಮೆಲ್ ಇರಂಗಿಲ್ಲ, ಏನೂ ಇರಂಗಿಲ್ಲ, ಸುಮ್ಮನೆ ನೋಡಾಕ ಅಷ್ಟೇ ಕೊತ್ತಂಬರಿ ಇರ್ತೈತ್ರಿ ಅದು.
ಹ್ಮ್ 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 ಹ್ಮ್
ಅಂಥವು ಕೆಲವೊಂದು ಇದಾವ್ರಿ ನಮ್ಮ ಭಾಗದಾಗ. ಯಾವ ಮಾರ್ಕೆಟ್ ಜಾಸ್ತಿ ಅದಾವ್ರಿ ಅಂಥವನ್ನ ಆಯ್ಕೆ ಮಾಡ್ಕೊಂಡು ಬೆಳಿತೇವೆ ಸರ್.
ಆಯ್ಕೆ ಮಾಡ್ಕೊಂಡು ಬೆಳಿತಿರ್ತಾವ. ಹ್ಮ್ ಭಾಳ ಸಂತೋಷ. ಈಗ ತಾವು ಕೃಷಿಯಲ್ಲಿ ತೊಡಗಿಸ್ಕೊಂಡು ಇಷ್ಟೆಲ್ಲ ಸಾಧನೆಯನ್ನು ಮಾಡ್ತಾ ಇದ್ದೀರಿ. ಒಂದು ನೀರಿನ ಅಭಾವ ಇದ್ದಂಥ ಪ್ರದೇಶದಲ್ಲಿ ಇಸ್ರೇಲ್ ಮಾದರಿಯ ಮಲ್ಚಿಂಗ್ ಪೇಪರನ್ನ ಬಳಸ್ಕೊಂಡು ತಾವು ನೀರಿನ ಅಭಾವವನ್ನು ನೀಗಿಸ್ಕೊಂಡು ತಮ್ಮ ಕೃಷಿಯನ್ನ ಕೈಗೊಳ್ತಾ ಇದ್ದೀರಿ. ತಮ್ಮ ಹೊಲದಲ್ಲಿ ಈಗ ಯಾವುದೇ ಒಂದು ತರಕಾರಿ ಬೆಳೆದ ಸಂದರ್ಭದಲ್ಲಿ ಕಳೆಗಳು ಬರೋದು ಸಾಮಾನ್ಯ.
ಹಾಂ ಸರ್.
ಈ ಕಳೆಗಳ ನಿರ್ವಹಣೆಗಾಗಿ ತಾವು ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ, ಯಾವ ಥರ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದೀರಿ?
ಕಳೆ ಅಂದ್ರೆ ಸರ್ ಈಗ ನಾವು ಕೈಲಿಂದನ ಕ ಕಳೆ ತೆಗಿಸ್ತೀವಿ ಸರ್. ಆಳುಗಳನ್ನ ತೊಗೊಂಡ್ರಿ ಆದ್ರೆ ನಮಗಂತೂ ಆಳುಗಳು ಕಂಟಿನ್ಯೂ ಬೇಕಾದ್ರೆ ನಮ್ಗೆ.
ಹ್ಮ್
ಈಗ ಕಾಯಿಪಲ್ಲೆ ಒಂದು ಎರಡು ಎಕರೆ ಕಾಯಿಪಲ್ಲೆ ಮಾಡಿದ್ವಿ ಅಂದ್ರೆ ರೀ, ಈಗ ಟೊಮ್ಯಾಟೋದು ಆತ್ರಿ, ಅವು ಎಲ್ಲ ಬಿದಿರು ಹಾಕೋಬೇಕ್ರಿ, ಆಮೇಲೆ ಅವನ್ನೆಲ್ಲ ದಾರ ಕಟ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಲ್ಚಿಂಗ್ ಪೇಪರ್ ಒಳಗೆ ರೀ ವೇಸ್ಟ್ ಅಂತೂ ಒಟ್ಟ ಏನೂ ಆಗಂಗಿಲ್ಲ ಅದ್ರೊಳಗೆ ರೀ.
ಹ್ಮ್
ನಾವು ಮಲ್ಚಿಂಗ್ ಪೇಪರ್ ಹಾಕಿ ನಾವು ಗಿಡ ಹಾಕಿ ಕಟ್ಟಿದ್ವಿ ತೀರ್ ನಾವು ರೀ ಬಿದಿರ್ರಿ, ಆಮೇಲೆ ತಂತಿ ಹಾಕೊಂಡ್ರಿ ಅದನ್ನ ಗಿಡ ಕಟ್ಕೋತೀವಿ ಅವನ್ನ.
ಹ್ಮ್ ಗಾಳಿ ಮಳೆಗೆ ಅದು ಕಟ್ಟಾಗಬಾರ್ದು, ಉದುರಬಾರ್ದು ಅಂತ.
ಅಂದ್ರೆ ಗಾಳಿ ಮಳೆ ಒಂದ್ ಸರ ನಮಗೆ ನೆಲಕ್ಕೆ ಹತ್ತಿ ಕಾಯಿ ಕೊಳಿತೈತ್ರಿ ಅದ ಟೊಮ್ಯಾಟೊ ರೀ.
ಹ್ಮ್ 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 ಹ್ಮ್
ಹಿಂಗಾಗಿ ಅದನ್ನ ಗಿಡ ಕಟ್ತಿರ್ತೀವಿ ನಾವು ಅದನ್ನ.
ಹ್ಮ್
ಕಟ್ಕೊಂಡ್ವಿ ಅಂದ್ರೆ ಈಗ ಒಂದು ನೂರು ಕಾಯಿ ಬಂದೈತಿ ಅಂದ್ರೆ ನೂರು ಕಾಯಿ ಚಲೋನ ಬಂದ್ಬಿಡ್ತಾರೆ ನಮ್ಗೆ ಅದು.
ಹ್ಮ್ ಹ್ಮ್
ಡ್ಯಾಮೇಜ್ ಅಂತೂ ಒಟ್ಟೆ ಏನೂ ಆಗಂಗಿಲ್ಲ ಅದು.
ಹ್ಮ್
ಹಿಂಗಾಗಿ ನಮ್ಗೆ ಕಂಟಿನ್ಯೂ ಒಂದ್ ಎಂಟರಿಂದ ಹತ್ತು ಮಂದಿ ಆಳುಗಳು ಇರತ್ತಾವ್ರಿ. ಹಿಂಗಾಗಿ ಅವ್ರು ನಮ್ಮ ದೊಡ್ಡವ ಅವ್ರನ್ನ ಕರ್ಕೊಂಡು ಮೇಂಟೈನ್ ಮಾಡ್ತಿರ್ತಾರ್ರಿ. ಮುಂದೆ ಕಳೆದೇನೈತ್ರಿ, ನಾವು ಅವ್ರಿಗೆಲ್ಲ ಕೈಲಿಂದನ ಇದು ಮಾಡ್ತೀವ್ರಿ ನಾವು. ಅವಾಗ ಕಳೆನಾಶಕದ ಔಷಧ ಅದಾವ್ರಿ, ಇಲ್ಲತ್ತಲ್ಲ.
ಹ್ಮ್ ಹ್ಮ್
ಆದ್ರೆ ಕಾಯಿಪಲ್ಯ ಒಳಗೆ ಸ್ವಲ್ಪ ನಡಿಯೋದು ಕಡಿಮೆ ರೀ ಅವಾಗ.
ಅಂದ್ರೆ ಈ ಕಳೆ ಕೀಳಿಸ್ಲಿಕ್ಕೆಲ್ಲ ತಾವು ಆಳುಗಳನ್ನ ಬಳಸ್ಕೋತೀರಿ.
ಹಾ, ಆಳುಗಳನ್ನ ಬಳಸ್ತೀವ್ರಿ. ಮುಂದೆ ಅವೇನೆಲ್ಲ ಕಾಯಿ ಹರಿಯಾಕ ಆತ್ರಿ, ಆಮೇಲೆ ಅವನ್ನ ಗ್ರೇಡ್ ಮಾಡ್ಬೇಕ್ರಿ ಸರ್. ಅದನ್ನ ಒಂದು ಎರಡು ಮೂರು ಅಂತೇಳಿ.
ಹ್ಮ್
ಈಗ ಸೌತಿಕಾಯಿ ಏನಿಲ್ಲ ಸರ್, ಸೌತಿಕಾಯಿ ಒಳಗ್ರಿ ಒನ್ ನಂಬರ್ ಒಂದ್ ಬರ್ತೈತ್ರಿ, ಎರಡ್ ನಂಬರ್ ಒಂದ್ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಒಂದ್ ಕೆಲವೊಂದು ಕಾಯಿ ಹರಿಯೋ ಟೈಮ್ದಾಗ ಬಿಟ್ಟಿರ್ತಾರ ಸರ್, ಅವು ಉಳ್ದಿರ್ತಾವ್ರಿ, ಅವು ಅವೆಲ್ಲ ದಪ್ಪ ಆಗಿರ್ತಾವ್ರಿ. ಅವು ದಪ್ಪ ಅದೊಂದು ಗ್ರೇಡ್ ಬೇರೆ ಆಕತ್ ಸರ್. ಅದು ಮೂರರಿಂದ ನಾಲ್ಕು ಗ್ರೇಡ್ ಬರ್ತೈತ್ರಿ. ಅದು ಒಂದು ಇದ್ರ ಬಳ್ಳಿ ಒಳಗ ಸಿಕ್ಕೊಂದ ವಂಕ್ ಆಗಿರ್ತೈತೆ ಸರ್, ಅದು ರೌಂಡ್ ಆಗಿರ್ತೈತ್ರಿ.
ಹ್ಮ್ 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 ಅಂದ್ರೆ ಸೈಜ್ ಮೇಲೆ ತಾವು ಗ್ರೇಡ್ಗಳನ್ನ ಮಾಡ್ಕೋತಾ ಹೋಗ್ತೀರಿ.
ಅದು ಅಂಥದ್ದೊಂದು ಬೇರೆ ಮಾಡ್ಬೇಕ್ರಿ. ಹಾ ಹಾ ಸೈಜ್ ಮೇಲೆ ಬೇರೆ ಬೇರೆ ಮಾಡಿದ್ರೆ ನಮ್ಗೆ ರೇಟ್ ಸಿಗ್ತೈತ್ರಿ ಸರ್. ಒನ್ ನಂಬರ್ ಒಂದು ಬೇರೆ ರೇಟ್ ಸಿಗ್ತಿರ್ತೈತ್ರಿ, ಎರಡು ನಂಬರ್ ಒಂದು ಬೇರೆ ಬೇರೆ ಸಿಗ್ತೈತ್ರಿ, ಮೂರು ನಾಲ್ಕು ಒಂದು ಬೇರೆ ಬೇರೆ ಸಿಗ್ತಿರ್ತಾವ್ರಿ ಸರ್.
ಹಾ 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 ಹ್ಮ್ ಹ್ಮ್
ಹಿಂಗಾಗಿ ಅವಕ್ಕೆಲ್ಲ ಆಳುಗಳು ಬೇಕನ್ನಾರ ಸರ್.
ಹ್ಮ್ ಹ್ಮ್
ಹಿಂಗಾಗಿ ಒಟ್ಟು ಜಾಸ್ತಿ ನಾವು ಈ ಕಾಯಿಪಲ್ಲೆ ಬೆಳಿಬೇಕಂದ್ರೆ ನಾವು ಒಂದು ಎಂಟರಿಂದ ಹತ್ತು ಮಂದಿ ಒಟ್ಟು ಆಳುಗಳು ಕಂಟಿನ್ಯೂ ಹೆಣ್ಮಕ್ಳು ರೀ ಇರತ್ತಾರ ಒಟ್ಟು.
ಹ್ಮ್ ರಾಮಲಿಂಗಪ್ಪವ್ರೆ, ಈ ಇಸ್ರೇಲ್ ಮಾದರಿಯ ಕೃಷಿಯನ್ನು ಅಳವಡಿಸ್ಕೊಂಡು ತಮ್ಮ ಹೊಲದಲ್ಲಿ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಹಾಂ ಸರ್.
ತಮ್ಮ ಈ ಕೃಷಿ ಕಾರ್ಯಕ್ಕಾಗಿ ಕೃಷಿಯಲ್ಲಿ ತೊಡಗಿಸ್ಕೊಂಡಾಗ ನಿಮ್ಮ ಜೊತೆಗೆ ಯಾರ್ಯಾರು ಕೈಗೂಡಿಸ್ತಾರ ತಮ್ಮ ಮನೆಯಲ್ಲಿ?
ನಮ್ಮ ಮನೆ ಒಳಗೆ ರೀ ಸರ, ನಮ್ಮ ಅವ್ವಾರ ಅದಾರ್ರಿ, ದೊಡ್ಡವಾರ್ರಿ.
ಹ್ಮ್
ನಮ್ಮ ಅಪ್ಪಾರಿಗೆ ರೀ ಇಬ್ಬರು ಮಂದಿ ರೀ ಹೆಂಡತಿಯರು ರೀ.
ಹ್ಮ್
ಮಕ್ಕಳಾಗಲಿಲ್ಲ ತೇಸಿಂದ ನಮ್ಮ ಅಪ್ಪ ಎರಡನೇದವ್ರನ್ನ ಮದುವೆ ಆಗಿದ್ರಿ.
ಹ್ಮ್ ಹ್ಮ್
ಅವರ ಮೊದಲೇದವ್ರ ಏನಂತೀರಿ ನಮ್ಮ ದೊಡ್ಡವ, ನಮ್ಮ ಅವ್ವ ಏನೈತಿ ನಾವು ಅವ್ವ ಅನ್ನಂಗಿಲ್ಲ ರೀ, ಸಣ್ಣವ ದೊಡ್ಡವ ಅಂತ ಹಿಂಗೆ ಮಾತಾಡ್ತೀವಿ ರೀ.
ಹ್ಮ್
ನಮ್ಮ ದೊಡ್ಡ ಒಂದು ಪಾತ್ರ ಭಾಳ ಐತ್ರಿ ಸರ್ ಭೂಮಿ ಒಳಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ಈಗ ನಾವು ಈ ಕಾಯಿಪಲ್ಲೆ ಒಳಗೆ ಎಲ್ಲ ಕಾಯಿ ಹರಿಯೋದಾಗಲ್ರಿ, ಕಳೆ ತೆಗಿಯೋದಾಗಲಿ, ಆಳುಗಳೇನು ಬರ್ತಾರಲ್ಲ ರೀ, ಎಂಟರಿಂದ ಹತ್ತು ಜನ ಆಳು ಇರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲ ತೊಗೊಂಡು ಮೇಂಟೈನ್ ಮಾಡಕ್ಕೆ ನಮ್ಮ ದೊಡ್ಡವನ ರೀ.
ಹ್ಮ್ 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 ಅಂದ್ರೆ ಅವರು ಸಂಪೂರ್ಣವಾಗಿ ತಮ್ಮ ಕೃಷಿಯಲ್ಲಿ ಕೈ ಜೋಡಿಸ್ತಾರ ತಮ್ಮ ದೊಡ್ಡಮ್ಮ.
ಹಾಂ ರೀ. ಹ್ಞೂ ದೊಡ್ಡಮ್ಮ ರೀ. ಮತ್ತು ನಮ್ಮ ಅವರು ಅವರು ಮಾಡ್ತಾರೆ ರೀ.
ಹ್ಮ್ ಹ್ಮ್
ಮುಂದೆ ನಮ್ಮ ಹೆಣ್ಮಕ್ಳು ಅವರು ಕೆಲಸ ಮಾಡ್ತಾರೆ ರೀ. ಒಂದು ಇನ್ನೊಂದು ಹೇಳ್ಬೇಕಂದ್ರೆ ಸರ, ಕೃಷಿ ಒಳಗೆ ನನ್ನ ಅನುಭವದ ಪ್ರಕಾರ ರೀ, ಮಹಿಳೆಯರ ಪಾತ್ರನ ಒಂದು ಎಂಬತ್ತು ಪರ್ಸೆಂಟ್ ಅಂದ್ರೆ ಅಲ್ಲಿ ಮೇಂಟೈನ್ ಮಾಡೋರನ ರೀ.
ಹ್ಮ್ ಹ್ಮ್ ಹ್ಮ್
ಮನೆ ಒಳಗೆ ಹೆಣ್ಮಕ್ಳ ರೈತಕಿ ಮಳೆ ಒಳಗೆ ರೀ ಹೆಣ್ಮಕ್ಳು ಯಾರು ದುಡಿತಾರಲ್ಲ ಆ ಮನೆತನ ಮುಂದೆ ಇರ್ತೈತ್ರಿ ನನ್ನ ಅನುಭವದ ಪ್ರಕಾರ ರೀ.
ಹ್ಮ್ ಈ ಇಸ್ರೇಲ್ ಮಾದರಿಯನ್ನು ಅಳವಡಿಸ್ಕೋಬೇಕಾದ್ರೆ ತಮಗೆ ಯಾರೆಲ್ಲ ಸಹಾಯ ಮಾಡಿದ್ರು, ಒಂದು ಮಾಹಿತಿಯನ್ನು ಪಡೆದುಕೊಂಡು ತಾವು ಈ ಇಸ್ರೇಲ್ ಮಲ್ಚಿಂಗ್ ಪೇಪರ್ನ ಅಳವಡಿಸ್ಕೊಳ್ಳೋಕೆ ತಾವು ಮುಂದಾದ್ರಿ ಅಂತ?
ಅಂದ್ರೆ ನಾವು ನೋಡಾಕನ ಹೋಗಿದ್ರಲ್ಲ ಸರ್, ನೇರವಾಗಿ ನಾವು ಅಲ್ಲಿ ಮಹಾರಾಷ್ಟ್ರ ಸಾಂಗ್ಲಿ ಸೈಡ್ ಹಾಕಿದ್ರಲ್ಲ ಸರ್, ಅವನ್ನೆಲ್ಲ ಅವನ್ನೆಲ್ಲ ನೋಡಾಕ ಹೋಗಿದ್ರಿ ಸರ್.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಕೃಷಿ ಇಲಾಖೆಯವರು ಸ್ವಲ್ಪ ಅವರು ಒಟ್ಟು ಮಾಹಿತಿ ಕೊಟ್ರು ಸರ್, ನಮ್ಮ ಮುಧೋಳ ತಾಲೂಕದವ್ರಿ.
ಹ್ಮ್
ಹಿಂಗಾಗಿ ಅದನ್ನ ತೊಗೊಂಬಂದು ಹಾಕಿದ್ರು ಸರ್. ಅದನ್ನ ಮಲ್ಚಿಂಗ್ ಪೇಪರ್ ಹಾಕಿ ಇಳುವರಿನೂ ಚಲೋ ಬಂತು ಬಿಡ್ರಿ ಸರ್. ಅವಾಗ ರೇಟ್ ಒಂದು ಸ್ವಲ್ಪ ಭಾಳ ಕಡಿಮೆ ಸಿಗಾಕತ್ತಿರ. ಅಂದ್ರೆ ನಾವು ಈಗ ಬೆಳೆ ಬೆಳೆಯಾತಿದ್ರು ಸರ್, ಬೆಳೆಗ ಬೆಳೆದಿವ್ರಿ, ಅದನ್ನ ಮಾರ್ಕೆಟ್ ಎಲ್ಲಿ ಮಾಡ್ಬೇಕು ಏನು ಮಾಡ್ಬೇಕು ಸ್ವಲ್ಪ ಮಾಹಿತಿ ಭಾಳ ಕಡಿಮೆ ಇತ್ತು ಸರ್ ನಮ್ಗೆ.
ಹ್ಮ್ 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 ಹ್ಮ್
ಹಿಂಗಾಗಿ ಸ್ವಲ್ಪ ಒಂದು ಎರಡು ಮೂರು ನಾಲ್ಕು ವರ್ಷ ಒಟ್ಟು ಲಾಸ್ ಆಗಿದ್ವಿ ನಾವು. ಹಾಂ,
ಒಟ್ಟು ಎಷ್ಟು ಬೋರ್ ಹಾಕಿರಿ ತಮ್ಮ ಹೊಲದಲ್ಲಿ ತಾವು?
ನಮ್ಮಲ್ಲಿ ಒಂದು ಹದಿನೇಳು ಬೋರ್ ಆಗ್ಯಾವ್ರಿ ಸರ್.
ಹದಿನೇಳು ಬೋರು.
ಹದಿನೇಳು ಬೋರ್ ಒಳಗೆ ರೀ ಒಂದು ಎರಡು ಚಲೋ ಅದಾವ್ರಿ ಸರ್. ಅದು ಎರಡು ಒಂದು ದೀಡ್ ಇಂಚ್ ಐತ್ರಿ ಸರ್, ಒಂದು ಪೌಣೆ ಎರಡು ಇಂಚ್ ಐತಿ ಸರ್.
ಅದಕ್ಕೆ ಈ ಮಲ್ಚಿಂಗ್ ಪೇಪರ್ದ ಯೋಜನೆ ತಮ್ಮದು ಹೊಳೆದಿದ್ದು ಮನ ಮನಸ್ಸಲ್ಲಿ.
ಹಾಂ ಹಾಂ ರೀ, ಹೌದು ಹೌದು ಸರ್. ಅಂದ್ರೆ ಕಡಿಮೆ ನೀರಿನೊಳಗೆ ಸರ್ ಅದು. ಈಗ ನಾವು ಒಂದು ಎಕರೆ ಕಬ್ಬಿಗೆ ನೀರು ಹಾಸ್ತಿರ್ಲ ಸರ್, ಒಂದ್ ಎಕರೆ ಕಬ್ಬಿಗೆ ನೀರು ಹಾಸುವ ನೀರು, ಹೈ ನೀರಿನೊಳಗೆ ಹಾಸುವ ನೀರು ರೀ.
ಹ್ಮ್ ಹ್ಮ್ ಹ್ಮ್.
ನಾಲ್ಕು ಎಕರೆ ನಾವು ಮಲ್ಚಿಂಗ್ ಪೇಪರ್ ಮತ್ತು ಡ್ರಿಪ್ನಿಂದ ನಾಲ್ಕು ಎಕರೆ ನಾವು ಕಾಯಿಪಲ್ಲೆ ಬೆಳಿಬೋದು ಸರ್.
ಈ ಮಲ್ಚಿಂಗ್ ಪೇಪರ್ನ ಆಯ್ಕೆ ಮಾಡ್ಕೊಂಡಿರಲ್ಲ, ಯಾವ ತರ ತಮ್ಮ ಭೂಮಿಯನ್ನ ಹದ ಮಾಡ್ಕೋತೀರಿ, ಯಾವ ತರ ಇದನ್ನ ಪ್ರಕ್ರಿಯೆನ ಪೂರ್ಣಗೊಳಿಸ್ತೀರಿ ಯಾವುದೇ ಬೆಳೆಯನ್ನ ಬೆಳೆಯುವ ಪೂರ್ವದಲ್ಲಿ ತಾವು?
ಹಾಂ ಸರ್, ಈಗ ಫಸ್ಟ್ ನಾವು ಈಗ ಟ್ರ್ಯಾಕ್ಟರ್ಲೆ ಗಳಿ ಹೊಡಿಸಿರ್ತೀವಿ ಸರ್. ಒಂದ್ ಎರಡು ಎಕರೆ ನಾವು ಈಗ ಮಾಡತ್ತಿದ್ವಿ ತಿಳ್ರಿ ಸರ್. ಈಗ ಟ್ರ್ಯಾಕ್ಟರ್ಲೆ ಗಳಿ ಹೊಡಿಸಿರ್ತೀವಿ ರೀ.
ಹ್ಮ್. ಹ್ಮ್.
ಅದಕ್ಕೆ ಹತ್ತರಿಂದ ಹದಿನೈದು ಡಬ್ಬಿ ತಿಪ್ಪಿ ಗೊಬ್ಬರ ಹಾಕ್ತಿವಿ ಸರ್.
ಹ್ಮ್.
ಹಾಕಿ ಅದನ್ನ ರೋಟ್ರ್ ಹೊಡ್ಕೊಂಡು ಆಮೇಲೆ ಬೆಡ್ ಮಾಡ್ಕೋತೀವಿ ಸರ್.
ಹ್ಮ್.
ಈಗ ಬದ್ನಿಕಾಯಿ ಬೆಳೆಯಾಕ್ತಿದ್ವಿ ಸರ್. ಈಗ ಬದ್ನಿಕಾಯಿ ಬೆಳೆಯಾಕ್ತಿದ್ವಿ ಅಂದ್ರೆ ಅದನ್ನ ಬೆಡ್ಗಳನ್ನ ಆರು ಫೂಟಿನ ಸಾಲಿಂದ ಸಾಲಿಗೆ ಆರು ಫೂಟ್ ಬೆಡ್ ಕೊರಿತೀವಿ ಸರ್.
ಹ್ಮ್.
ಅದನ್ನ ಬೆಡ್ ಕೊರೆದು ಅದನ್ನ ಪವರ್ ಟಿಲ್ಲರ್ಲಿ ಬೋದ ಬೆಡ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಅದನ್ನ ಜಾಸ್ತಿ ಅದ್ರ ಮಣ್ಣೆಲ್ಲ ಅಷ್ಟು ಬೆಡ್ನ್ಯಾಗ ಸೇರ್ಬೇಕ್ರ, ತಾಕತ್ ಮಣ್ಣೆಲ್ಲ ಬೆಡ್ನೊಳಗೆ ಸೇರ್ಬೇಕ್ರಿ. ಅದು ಬೆಡ್ನೊಳಗೆ ಸೇರ್ತಾರ.
ಹ್ಮ್ ಹ್ಮ್
ನಾವು ಮಲ್ಚಿಂಗ್ ಪೇಪರ್ ಏನ್ ಹಾಕ್ತಿರ್ಲ ಸರ್, ಅದ ಬೇರ ಅಲ್ಲಿ ಬಿಡ್ತಿರ್ತೈತ್ರಿ, ಅದ ಗಿಡ ಅಲ್ಲಿ ಅದಕ್ಕೆ ಪೋಷಕಾಂಶ ತಗೋತಿರ್ತೈತ್ರಿ ಸರ್. ಅದು
ಹ್ಮ್ ಸಸಿ ನೆಡೋದಕ್ಕಿಂತ ಪೂರ್ವದಲ್ಲಿ ಮಲ್ಚಿಂಗ್ ಪೇಪರ್ನ ಹಾಸ್ತಿರೋ ಅಥವಾ ಯಾವ ತರ?
ಬೆಡ್ ಮಾಡ್ಕೋತೀರಿ ಸರ್. ಸಾಲಿಂದ ಸಾಲಿಗೆ ಆರ್ ಫೂಟ್ ಮಾಡ್ತೀವ್ರಿ ಬೆಡ್ ರೀ.
ಹ್ಮ್.
ಆಮೇಲೆ ಅದನ್ನ ಡ್ರಿಪ್ ಹಾಕೋತಿರಿ ಸರ್. ನಡು ಸೆಂಟರ್ ಒಳಗೆ ಡ್ರಿಪ್ ಹಾಕೊಂಡು ಆಮೇಲೆ ಅದು ಮಲ್ಚಿಂಗ್ ಪೇಪರ್ ಅದಕ್ಕೆ ಹೊದಿಕೆ ಮಾಡ್ಕೋತೀರಿ ಸರ್. ಅದು ಒಂದ್ ಎರಡ್ ಮೂರ್ ದಿವಸದ ಕೆಲಸ ಹಿಡಿತೈತ್ರಿ ಸರ್ ಅದು.
ಹ್ಮ್.
ಆಮೇಲೆ ಹೊದಿಕೆ ಮಾಡ್ಕೊಂಡು ನಮಗ ಈಗ ಬದ್ನಿ ಗಿಡ ರೀ ಸಾಲಿಂದ ಸಾಲಿಗೆ ಆರ್ ಫೂಟ್ ರೀ, ಗಿಡದಿಂದ ಗಿಡಕ್ಕೆ ಮೂರ್ ಫೂಟ್ನಂತೆ ಹೋಲ್ ಹೊಡಿತೀವ್ರಿ ಸರ್.
ಹ್ಮ್.
ಅದನ್ನ ಈ ಮಲ್ಚಿಂಗ್ ಪೇಪರ್ ಮೇಲೆ ಹೋಲ್ ಹೊಡ್ಕೋತಿರಿ ಅದನ್ನ.
ಹ್ಮ್ ಆ ಮಲ್ಚಿಂಗ್ ಪೇಪರ್ ಮೇಲೆ ಹ್ಮ್.
ಅದನ್ನ ಹೊಡ್ಕೊಂಡ್ರಿ ಅಲ್ಲಿ ಈಗ ನರ್ಸರಿಯಿಂದ ತಂದಿರ್ತೀವಿ ನಾವು ಸಸಿ ರೀ. ಅಂದ್ರೆ ನಮಗ್ ಸಸಿ ಮಾಡ್ಕೊಳಕ್ ಆಗಂಗಿಲ್ರಿ ನಮಗ.
ಹ್ಮ್.
ಅವಕ್ಕೆಲ್ಲ ಪಾಲಿ ಹಸೋದು ಬೇಕ್ರಿ ಅವಕ್ಕ.
ಹ್ಮ್.
ಪಾಲಿ ಹಸೋದು ಇದವ್ರ ಕಡೆ ನಾವು ನರ್ಸರಿ ಒಳಗ ನಾವು ಅಗಿ ಸಸಿ ಅವ್ರಿಗೆ ಬುಕಿಂಗ್ ಮಾಡಿರ್ತೀವಿ ಸರ್. ಹೇಳಿದ ಇಪ್ಪತ್ತರಿಂದ ಇಪ್ಪತ್ತೈದನೇ ದಿವ್ಸಕ್ಕೆ ಸಸಿ ಕೊಡ್ತಾರ್ರಿ ಅವ್ರ.
ಹ್ಮ್.
ಒಂದ್ ಸಸಿಗೆ ಇಷ್ಟ ರೇಟ್ ಅಂತ ರೇಟ್ ಇರ್ತೈತ್ರಿ ಅದಕ್ಕ.
ಹ್ಮ್.
ಆಮೇಲೆ ಅದನ್ನ ಸಸಿ ತೊಗೊಂಬಂದು ನಾವು ಅದೇನ್ ಹೋಲ್ ಹೊಡೆದಿರ್ತೀರಿ ಸರ್, ಬದ್ನಿ ಗಿಡ ನಾಟಿ ಮಾಡ್ಬೇಕಂತ ವಿಚಾರ ಮಾಡಿರ್ತಿರಲ್ಲ, ಬದ್ನಿ ಗಿಡ ಅದನ್ನೆಲ್ಲ ಬೆಡ್ ಮಾಡಿರ್ತೀರಿ, ಮಲ್ಚಿಂಗ್ ಹಾಕಿರ್ತೀವಿ.
ಹ್ಮ್. ಹ್ಮ್.
ಅದನ್ನ ಮೂರ್ ಫೂಟಿಗೆ ಒಂದ್ ಸಸಿ ಅಂತ ನಾಟಿ ಮಾಡ್ಕೋತೀರಿ ಸರ್ ಅದನ್ನ.
ಹ್ಮ್ ಮಲ್ಚಿಂಗ್ ಪೇಪರ್ ಹಾಕ್ತಿರಲ್ಲ, ಹಾಕೋದಕ್ಕಿಂತ ಮುಂಚೆ ನಾ ಕೇಳ್ತಾ ಇರೋದು, ಗೊಬ್ಬರ ಎಲ್ಲ ಹಾಕಿ ಹದ ಮಾಡಿಟ್ಟಿರ್ತೀರಿ, ಡ್ರಿಪ್ ಇರಿಗೇಷನ್ ಮಾಡಕ್ಕೂ ಪೈಪ್ನ ಜೋಡಿಸ್ಕೊಂಡಿರ್ತೀನಿ ಅಂತೀರಿ.
ಗೊಬ್ಬರ ಹಾಕಿ ಹಾಂ ಸರ್.
ಇದರ ಮಧ್ಯದಲ್ಲಿ ಈ ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಬಿಟ್ಟಿರ್ತೀರಿ?
ಅಲ್ಲಿ ಆರ್ ಫೂಟ್ ಬಿಟ್ಟಿರ್ತೀವಿ ಸರ್. ಆರ್ ಫೂಟ್ ಇರ್ತೈತಿ ಸರ್ ಅದು.
ಹ್ಮ್.
ಸಾಲಿಂದ ಸಾಲಿಗೆ ಆರ್ ಫೂಟ್ ಇರ್ತೈತ್ರಿ.
ಹ್ಮ್.
ಅಂದ್ರೆ ಇದು ಬದ್ನಿ ಗಿಡ ಏನಂತ್ರಿ ಸ್ವಲ್ಪ ಜಾಸ್ತಿ ಜಾಸ್ತಿ ಬೆಳಿತಿರ್ತೈತ್ರಲ್ಲ, ಮತ್ತೆ ಇದು ಜ- ಒಂದ್ ಸ್ವಲ್ಪ ಮುಳ್ಳು ಇರ್ತೈತ್ರಿ ಸರ್. ನಮ್ಮ ಭಾಗದಾಗ ಮುಳ್ಳುಗಾಯಿ ಐತಿರಿ, ಜಾಸ್ತಿ ಮಾರ್ಕೆಟ್ ಐತ್ರಿ ಅದ.
ಹ್ಮ್. ಹ್ಮ್.
ಹಿಂಗಾಗಿ ಮುಳ್ಳಿದ್ದನ್ನ ನಾವು ತಳಿಗಳನ್ನ ಹಾಕಿರ್ತೀವಿ ನಾವು.
ಒಂದ್ ಎಕರೆಗೆ ಈಗ ಮಲ್ಚಿಂಗ್ ಪೇಪರ್ ಹಾಕ್ಬೇಕಂದ್ರೆ ಅದು ಪೂರ್ತಿ ಒಂದ್ ಎಕರೆಗೆ ಹಾಕಷ್ಟು ಸಿಗುತ್ತಾ ಅಥವಾ ಯಾವ ತರ ಇದ್ರ?
ಅದು ಒಂದ್ ರೂಳು ಅಂತ ಹೇಳಿ ಬರ್ತೈತ್ರಿ ಸರ್. ಅದ ಒಂದ್ ರೂಳಿಗೆ ರೀ ಹನ್ನೆರಡ್ ನೂರ್ ಫೂಟ್ ಇರ್ತೈತ್ರಿ ಸರ್. ಅದು ಹನ್ನೆರಡ್ ನೂರ್ ಫೂಟ್ ಇರ್ತೈತ್ರಿ ಅದ. ಅದು ನಮಗ ಆರ್ ಫೂಟಿನ ಬೆಡ್ ಮಾಡಿದ್ವಿ ಅಂದ್ರೆ ಒಂದ್ ನಾಲ್ಕರಿಂದ ಐದು ರೂಳ್ ಹತ್ತೈತಿ ಸರ್. ಅದು ಅದು ಹದಿನೈದರಿಂದ ಚಲೋ ಮೈಕ್ರಾನ್ ಅಂತ ಹೇಳಿ ಬರ್ತೈತ್ರಿ ಸರ್ ಅದು.
ಹ್ಮ್.
ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಅಂತ ಹೇಳಿ ಮೈಕ್ರಾನ್ ಐತ್ರಿ ಸರ್ ಅದು.
ಹ್ಮ್.
ನಾವು ಬದ್ನಿ ಗಿಡಕ್ಕೆ ಅಂದ್ರೆ ಮೂವತ್ ಮೈಕ್ರಾನ್ ಹಾಕ್ಬೇಕ್ರಿ ಅದನ್ನ.
ಹ್ಮ್ ಹ್ಮ್.
ಮೂವತ್ ಮೈಕ್ರಾನ್ ಅಂದ್ರೆ ನಮಗ ಅದು ಹತ್ತೊಂಬತ್ತ ಎರಡ್ ಸಾವಿರ ತನಕ ಬೀಳ್ತೈತ್ರಿ ಸರ್ ಒಂದ್ ಒಂದ್ ರೂಳ್.
ರೋಲ್ಗೆ.
ಹಾ ರೀ.
ಹ್ಮ್.
ಅದನ್ನ ನಾಲ್ಕರಿಂದ ಐದು ರೂಳು ಹೆಚ್ಚ ಕಡಿಮೆ ಹಾಕಿರ್ತೀವಿ ಅದನ್ನ.
ಹ್ಮ್.
ಅಂದ್ರೆ ಅದ ಬದ್ನಿ ಗಿಡ ಏನಾಕತ್ರಿ ಒಂದ್ ಐದಾರು ತಿಂಗಳ ತನಕ ನಮಗ್ ಕಾಯಿ ಕೊಡ್ತಿರ್ತೈತ್ರಲ್ಲ, ಹಿಂಗಾಗಿ ಅದ ಜಾಸ್ತಿ ಬಾಳಿಕೆ ಬರ್ಲಿ ಅಂತೇಳಿ ನಾವು ಮೂವತ್ ಮೈಕ್ರಾನ್ ಹಾಕೊಂಡಿರ್ತೀವಿ ಅದನ್ನ.
ಹ್ಮ್.
ದಿಪ್ ಸೈಜ್ ಇರ್ತೈತ್ರಿ ಅದು. ಅದಕ್ಕ ಅದನ್ನ ಹಾಕೊಂಡ್ರಿ ಬದ್ನಿ ಸಸಿಗಳನ್ನ ನಾಟಿ ಮಾಡ್ಕೋತೀವ್ರಿ.
ಹ್ಮ್.
ಮಾಡಿ ನಂತರ ಅದ ಡ್ರೆಂಚಿಂಗ್ ಅಂತೇಳಿ ಹಾಕ್ತಿವಿ ಸರ್ ಅದಕ್ಕೆ.
ಹ್ಮ್.
ಅಂದ್ರೆ ಬೇರೆ ಈಗ ನಾವು ಸಸಿ ನಾಟಿ ಮಾಡಿರ್ತಿರ್ಲೆ, ಬೇರೆಗಳ ಬೆಳವಣಿಗೆ ಆತು, ಮುಂದೆ ಅದಕ್ಕೆ ರೋಗ ಗೀಗ ಬರ್ಲಾರ್ದಂಗ ಅಂತ ಹೇಸಿಂದ್ರಿ ಹ್ಯೂಮಿಕ್ ಆಸಿಡ್ ರೀ ಹತ್ತೊಂಬತ್ತು ಹತ್ತೊಂಬತ್ತು ಅಂತೇಳಿ ನೀರಿನೊಳಗೆ ಕರಗುವಂತ ಗೊಬ್ಬರ ಸಿಗ್ತೈತ್ರಿ ಅದು.
ಹ್ಮ್. ಹ್ಮ್. ಹ್ಮ್.
ಅದನ್ನ ಹಾಕೊಂಡ್ಸಿಂದ ಅದನ್ನ ಡ್ರೆಂಚಿಂಗ್ ಅಂತೇಳಿ ಒಂದ್ ಎರಡು ಸಲ ಎರಡು ಮೂರು ಸಲ ಡ್ರೆಂಚಿಂಗ್ ಮಾಡ್ತೀವಿ ಅದನ್ನ.
ಹ್ಮ್.
ಆಮೇಲೆ ಗಿಡ ಬೆಳ್ಯಾಕತ್ತೈತ್ರಿ. ಆಮೇಲೆ ಅದಕ್ಕೆ ಯಾವುದೇ ಕೀಟ ಗೀಟ ಬರಾಕತ್ತಿದ್ವು ಅಂದ್ರೆ ಸ್ಪ್ರೇ ಮಾಡ್ಕೋತ ಇದು ಮಾಡ್ಕೋತ್ರಿ.
ಹ್ಮ್. ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸ್ತೀರಿ?
ಹಾಂ, ರಾಸಾಯನಿಕನ ಸ್ವಲ್ಪ ಬಳಸ್ತೀವಿ ಸರ್.
ಹ್ಮ್. ತಿಪ್ಪೆ ಗೊಬ್ಬರವನ್ನು ಬಳಸ್ತಾ ಇದ್ದೀರಿ ಅಂತಂದು, ಈ ತಿಪ್ಪೆ ಗೊಬ್ಬರ ಜೊತೆಗೆ ಮತ್ತೇನು ಯಾವ ಗೊಬ್ಬರವನ್ನು ಬಳಸ್ತೀರಿ?
ತಿಪ್ಪಿ ಗೊಬ್ಬರ ಅಂದ್ರೆ ಸರ್ ಈಗ ನಮ್ಮದು ಟೋಟಲ್ ಹತ್ತು ಎಕರೆ ಏನಂತಲೇ ರೀ ತಿಪ್ಪಿ ಗೊಬ್ಬರ ನಮಗೆ ಭಾಳ ಒಂದು ಎರಡು ಎಕರೆ ತನಕ ನಮ್ಮ ಮನೆಯಿಂದ ಗೊಬ್ಬರ ಆಗ್ಬೋದು ರೀ.
ಹ್ಮ್.
ಬಿಟ್ರೆ ಹೊರಗಿಂದ ತೊಗೋಬೇಕಾಕತ್ರಿ.
ಹೊರಗಲ್ನ ತೋತ್ರಿ.
ಹೊರಗಿಂದ ತೊಗೊಂಡ್ರೆ ಸ್ವಲ್ಪ ಏನಾಕತಿ ಸರ್, ಅದ ಜಾಸ್ತಿ ರೇಟ್ ಹಾಕಿರ್ತೈತ್ರಿ.
ಹ್ಮ್.
ಮತ್ತು ಇನ್ನೊಂದು ಸರಿ ಏನು ಮಾಡ್ತೀರಿ ನಾವು ಈಗ ಹಸಿರೆಲೆ ಗೊಬ್ಬರ ಒಂದು ಮಾಡಾಕ್ತಿದ್ರಿ ಸರ್. ಈಗ ಒಂದು ಎರಡು ವರ್ಷ ಆತು ನವಧಾನ್ಯ ಅಂತ ಹೇಳ್ಸಿನ್ರಿ.
ಹ್ಮ್. ಹ್ಮ್.
ಅದನ್ನ ನವಧಾನ್ಯ ಅಂದ್ರೆ ಈಗ ನಾವು ಹೆಸರು ರೀ, ಉದ್ದ, ಅಲಸಂದಿ, ತೊಗರಿ, ಆಮೇಲೆ ಈಗ ಎಣ್ಣೆಕಾಳು ಒಳಗೆ ಶೇಂಗಾ ರೀ, ಸೋಯಾಬೀನ, ಕೊತ್ತಂಬರಿ, ಮೆಂತ್ಯ ರೀ, ಗೊಂಜಾಳ, ಜ್ವಾಳ, ಗೋಧಿ, ಸಜ್ಜಿ ಇವನ್ನೆಲ್ಲ ಮಿಕ್ಸ್ ಮಾಡ್ತೀವಿ ರೀ.
ಹ್ಮ್. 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 ಹ್ಮ್.
ಮಿಕ್ಸ್ ಮಾಡಿ ಅಂದ್ರೆ ಒಂದು ಎಕರೆಗೆ ಒಂದು ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ಆಗುವಂಗೆ ಮಿಕ್ಸ್ ಮಾಡ್ಕೋತೀರಿ ಸರ್ ಅದನ್ನ.
ಹ್ಮ್. ಮಿಕ್ಸ್ ಅಂದ್ರೆ ಏನು ಪುಡಿ ಮಾಡಿ ಮಾಡ್ತೀರೋ ಯಾವ ಥರ?
ಇಲ್ಲ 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 ರೀ, ಬೀಜನ ತೊಗೊಂಡಿರ್ತೀವಿ ಸರ್ ನಾವು. ಅಂದ್ರೆ ಬೀಜ ನಾಟಿ ಮಾಡ್ಬೇಕ್ರಿ ಅದನ್ನ.
ಹ್ಮ್. ಹ್ಮ್.
ನವಧಾನ್ಯ ರೀ, ಹಸಿರಲ್ಲಿ ಗೊಬ್ಬರ ತಯಾರಾಕತಿ ಸರ್ ಅದು.
ಹ್ಮ್. ಹ್ಮ್.
ನಾವು ಅದನ್ನ ಎರಡು ಫುಟ್ಟಿನ ಸಾಲಿ ಬಿಟ್ಟು ಸಾಲಿನೊಳಗೆ ಹಾಕಿ ನೀರು ಹಾಸಿ ಬಿಡ್ತೀವಿ ಸರ್ ಅದು. ಅದು ನಲ್ವತ್ತರಿಂದ ನಲವತ್ತೈದು ದಿವ್ಸಕ್ಕೆ ಒಂದು ಎರಡು ಎರಡು ಫೂಟ್ ಅದು ಅದು ಬೆಳಿತೈತ್ರಿ ಸರ್.
ಹ್ಮ್.
ಅದು ಬೆಳೆದ ನಂತರ ನಾವು ಅದನ್ನ ರೂಟ್ರ್ ಹೊಡೆದ್ರಿ ಭೂಮಿ ಒಳಗೆ ಸೇರಿಸಿದ್ವು ಅಂದ್ರೆ ಅದು ತಿಪ್ಪಿ ಗೊಬ್ಬರ ಲೆವೆಲ್ ಒಳಗನ ರೀ ಭೂಮಿನೂ ಅದಕ್ಕೂ ಸ್ವಲ್ಪ ಚಲೋ ತಾಕತ್ ಆಕತ್ರಿ ಸರ್.
ಹ್ಮ್. ಈಗ ತರಕಾರಿ ಬೆಳೀತಾ ಇದ್ದೇನೆಂದ್ರೆ ಮತ್ತೆ ಯಾವ್ಯಾವ ತರಕಾರಿಗಳನ್ನು ತಾವು ಬೆಳೀತಾ ಇದ್ದೀರಿ?
ಅಂದ್ರೆ ನಾವೀಗ ಕ್ಯಾಬೇಜ್ ಬೆಳಿತೀವಿ ಸರ್, ಆಮೇಲೆ ಬೀನ್ಸ್ ಬೆಳಿತೀವಿ ರೀ, ಸೌತೆಕಾಯಿ ಬೆಳಿತೀವಿ ರೀ.
ಹ್ಮ್. ಹ್ಮ್. ಹ್ಮ್.
ಆ ಕ್ಯಾಬೇಜ್ಗೆ ಮತ್ತು ಈ ಬೀನ್ಸ್ ಏನದಾವಲ್ಲ ಸರ್, ಇವಕ್ಕೆ ಡ್ರಿಪ್ ಅಷ್ಟೇ ಸಾಕ್ರಿ, ಮಲ್ಚಿಂಗ್ ಪೇಪರ್ ಏನು ಅವಶ್ಯಕತೆ ಇಲ್ಲ ಸರ್.
ಹ್ಮ್. ಹ್ಮ್.
ಮತ್ತು ಸೌತೆಕಾಯಿ ಬೆಳಿದೀವಿ ರೀ, ಆಮೇಲೆ ಟೊಮ್ಯಾಟೊ ಬೆಳಿದೀವಿ ರೀ, ಎಲ್ಲ ಬೆಳಿದೀವಿ ರೀ.
ಹ್ಮ್. ಎಷ್ಟು ಎಕರೆ ಒಳಗೆ ತರಕಾರಿ ಬೆಳೆದಿರಿ ತಾವು?
ಟೋಟಲ್ ಲೆಕ್ಕಾಚಾರ ಒಂದು ಐದಾರು ಎಕರೆ ಬೆಳಿತಿರ್ತೀವಿ ಒಟ್ಟು. ಅಂದ್ರೆ ನಾವು ಸ್ಟೆಪ್ ಸ್ಟೆಪ್ ಮಾಡಿರ್ತೀನಿ ಸರ್.
ಹ್ಮ್.
ಅಂದ್ರೆ ಈಗ ಒಂದು ಎರಡು ಎಕರೆ ನಾವು ತರಕಾರಿ ಹಾಕಿದ್ವು ಅಂದ್ರೆ ಮತ್ತೊಂದು ಎರಡು ಎಕರೆ ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ವ್ಯತ್ಯಾಸ ಇಟ್ಟಿರ್ತೀವಿ ರೀ.
ಹ್ಮ್.
ಒಂದು ತಿಂಗಳು ಅಥವಾ ನಲ್ವತ್ತು ದಿವಸ ನಲ್ವತ್ತೈದು ದಿವಸ ಹಿಂಗೆ ರೀ.
ಹ್ಮ್.
ಅಂದ್ರೆ ಇದು ಮುಗಿತನ ಅದು ಬರುವಂಗೆ ಅಂತೇಳಿ ಒಟ್ಟು ಕಂಟಿನ್ಯೂ ನಮಗೆ ಅದು ಮಾರ್ಕೆಟಿಗೆ ಹೋಗಿ ಹೋಗ್ತಿರ್ಬೇಕು ರೀ ಅದು. ಒಮ್ಮೊಮ್ಮೆ ಏನಾಕತ್ತೆ ಸರ್, ಮಾರ್ಕೆಟ್ ಒಳಗೆ ಒಂದು ತಿಂಗಳು ಹದಿನೈದು ದಿವಸ ಜಾಸ್ತಿ ರೇಟ್ ಸಿಗ್ತಿರ್ತೈತೆ ರೀ, ಒಂದು ಹತ್ತು ಹದಿನೈದು ದಿವಸ ಕಡಿಮೆ ರೇಟ್ ಹಾಕಿರ್ತೈತೆ ರೀ.
ಹ್ಮ್. ಹ್ಮ್.
ಅಂದ್ರೆ ಸರಾಸರಿ ನಮಗೆ ಒಟ್ಟು ಕಂಟಿನ್ಯೂ ನಾವು ಮಾರ್ಕೆಟಿಗೆ ಹೋಗಿ ಹೋಗಾಕತ್ತಿದ್ವು ಅಂದ್ರೆ ರೀ ನಮ್ಗೆ ಕಂಟಿನ್ಯೂ ಇವತ್ತು ನೋಡ್ರಲ್ಲ ಸರ್, ನಾವೀಗ ಒಂದು ಸೌತೆಕಾಯಿ ಉದಾಹರಣೆ ತಗೋರಿಗೆ, ಒಂದು ಸೌತೆಕಾಯಿ ಟ್ರೇ ಬರ್ತದೆ ಸರ್.
ಹ್ಮ್. ಹ್ಮ್.
ಅದು ಆ ಟ್ರೇ ಒಳಗೆ ಇಪ್ಪತ್ತು ಕೆ ಜಿ ಸೌತೆಕಾಯಿ ಹಿಡಿತಿರ್ತೈತೆ ರೀ ನಾವು ಹಾಕೋದ್ರಿ.
ಹ್ಮ್. ಹ್ಮ್.
ಇಪ್ಪತ್ತು ಕೆ ಜಿಗೆ ಒಂದೊಂದು ಸಲ ನೂರು ರೂಪಾಯಿನೂ ಮಾರ್ತಿರ್ತಾರೆ ಸರ್, ಒಮ್ಮೊಮ್ಮೆ ಸಾವಿರ ರೂಪಾಯಿನೂ ಮಾರ್ತಿರ್ತಾರೆ ಸರ್.
ಹ್ಮ್. ಹ್ಮ್.
ಅಂದ್ರೆ ನಾವು ನೂರು ರೂಪಾಯಿ ಇದ್ದಾಗೂ ಪೇಟೆಗೆ ಇರಬೇಕು ಸರ್.
ಹ್ಮ್. ಹ್ಮ್.
ಸಾವಿರ ರೂಪಾಯಿ ಮಾರು ಮುಂದೂ ಪೇಟೆಗೆ ಇರಬೇಕ್ರಿ ಸರ್. ಅಂದ್ರೆ ಏನಾಕತ್ ಸರ್, ನಾವೀಗ ಜಾಸ್ತಿ ರೇಟ್ ಆಗೈತಿ ಅಂತ ನಾವು ಹಾಕಿ ಹಾಕಿ ಬಿಡುದು, ಮತ್ತೆ ಕಡಿಮೆ ಆತ್ಪ ರೇಟ ಭಾಳ ಲಾಸ್ ಆತ ಬಿಟ್ಟು ಬಿಡುದು, ಹಿಂಗ್ ಮಾಡ್ಕೋತ ಬಂದಿವಿ ಅಂದ್ರೆ ಸ್ವಲ್ಪ ಇದಾಕತ್ರಿ ಸರ್. ನಮ್ಗೆ ರೈತರಿಗೆ ಲಾಸ್ ಆಕತ್ರಿ.
ಲಾಸ್ ಆಗುತ್ತೆ.
ಕಂಟಿನ್ಯೂ ಇತ್ತಂದ್ರ ಲಾಭಾಂಶ ತಗೋಬೋದು ಸರ್.
ಈಗ ನೀವು ಬೆಳೆದಂತ ತರಕಾರಿಗಳನ್ನ ಎಲ್ಲಿ ಹೋಗಿ ಮಾರಾಟ ಮಾಡ್ತೀರಿ?
ನಾವು ಬಿಜಾಪುರ ಕಳ್ಸಿದ್ರು ಸರ್. ಅಂದ್ರೆ ನಾವು ಮುಧೋಳ ತಾಲೂಕ ಬರ್ತೈತ್ರಿ. ನಮ್ಮ ಮುಧೋಳ ತಾಲೂಕು ನಮ್ಗೆ ಒಂದ್ ಹತ್ತು ಕಿಲೋಮೀಟರ್ ಆಕತ್ ಸರ್. ಅದ ಮುಧೋಳದಾಗುನು ಮಾರ್ತೀವ್ರಿ. ಮುಂದ ಜಾಸ್ತಿ ಆತಂದ್ರ ಬಿಜಾಪುರ ಕಳ್ಸೇನ್ರಿ, ಬಾಗಲಕೋಟೆ ಕಳ್ಸೇನ್ರಿ, ಬೆಳಗಾವ್ ಕಳ್ಸೇನ್ರಿ, ಎಲ್ಲಾ ಕಡೆ. ಅಂದ್ರೆ ನಮ್ಮ ಗಾಡಿಗಳು ಹೋಗ್ತಿರ್ತಾವ್ರಿ ಅಲ್ಲಿ. ಟ್ರೇಕ್ ಇಷ್ಟ ಬಾಡಿಗೆ ತೀರ್ಸಿನ್ರಿ ತೊಗೊಂಡ್ ಹೋಗಿರ್ತಾರ ಸರ್. ಎಲ್ಲಾ ಕಡೆ ಕಳ್ಸಿದ್ರು ಸರ್. ಅಂದ್ರೆ ಇಲ್ಲಿ ನಾವು ಜಾಸ್ತಿ ಇಲ್ಲಿ ಮುಧೋಳದಾಗನ ಹಾಕೊಂಡ್ ಕೂತೀವಿ ಅಂದ್ರ ರೀ ರೇಟ್ ಕಡಿಮೆ ಭಾಳ ಆಕತಿ ಸರ್. ಹಿಂಗಾಗಿ ಮಾರ್ಕೆಟ್ ಸ್ವಲ್ಪ ಕಡೆ ಕಡೆ ಕೇಳ್ರಿ, ಬೆಳಗಾವ್ಕ ಕಳಿಸ್ತೀವ್ರಿ, ಬಿಜಾಪುರ, ಬಾಗಲಕೋಟೆ, ಅಲ್ಲೇ ಸ್ವಲ್ಪ ಜಮಖಂಡಿಗೂ ಕಳಿಸ್ತೀವ್ರಿ. ಒಟ್ಟು ಸುತ್ತಮುತ್ತ ಇದು ಮಾಡ್ತೀವಿ ಸರ್.
ಒಟ್ಟು ಎಷ್ಟು ಆದಾಯ ಬರುತ್ತೆ ತಮಗೆ ಈ ತರಕಾರಿಯಿಂದ?
ಅದು ರೇಟ್ ಹೆಚ್ಚ ಕಡಿಮೆ ಆಗ್ತಿರ್ತದ್ರಿ. ತರಕಾರಿ ಒಳಗೆ ಆದಾಯ ಇಷ್ಟ ಬರ್ತೈತಿ ಅಂತ ಹಿಡಿಯಾಕ ಆಗಲ್ರಿ. ಒಟ್ಟು ಅಂದಾಜು ನಮ್ದು ಹತ್ತು ಎಕರೆ ಒಳಗೆ ಟೋಟಲ್ ರೀ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಐತ್ರಿ ಸರ್ ನಮ್ದು ಒಟ್ಟು ಒಂದು ವರ್ಷಕ್ಕೆ ರೀ.
ಹತ್ತು ಎಕರೆ ಒಳಗೆ ಹನ್ನೆರಡರಿಂದ ಹದಿಮೂರು ಲಕ್ಷ ಆದಾಯ ತೊಗೊಂಬರ್ತೀರಿ.
ಹ್ಮ್ ಹತ್ತು ಹ್ಮ್ ಹ್ಮ್ ಒಂದೇನು ಖುಷಿ ಸರ್ ನನಗೆ, ಕಡಿಮೆ ನೀರೊಳಗೆ ಬೆಳೆಯತ್ತೀನಿಲ್ಲ ಅನ್ನೋದೊಂದು ಖುಷಿ ರೀ ನನಗೆ ಒಟ್ಟು.
ಹ್ಮ್ ಅಂದ್ರೆ ಈ ಮಲ್ಚಿಂಗ್ ಪೇಪರ್ ಬಳಸ್ತಾ ಇರೋದ್ರಿಂದ ಜಾಸ್ತಿ ಬೇಡ ಅಂತೀರಿ.
ಹಾಂ ಹಾಂ ಜಾಸ್ತಿ ನೀರಿತ್ತಂದ್ರೆ ಈಗ ಬೆಳಿತಾರೆ, ಈಗ ಅರ್ಶಿನ ಬೆಳಿತಾರೆ ನಮ್ಮ ಬಾಜುದಾಗ ರೀ, ಕಬ್ಬಾನು ಬೆಳಿತಾರ.
ಹ್ಮ್
ಒಟ್ಟು ನಮ್ದು ಒಂದು ಖುಷಿ ಅಂದ್ರೆ ಏನ್ರಿ, ನಾ ಕಡಿಮೆ ನೀರಿನೊಳಗೆ ನಾ ಬೆಳೆಯಾಕ್ತೇನಪ್ಪ ಅನ್ನೋದೊಂದು ಖುಷಿ ಸರ್.
ಈಗ ತಾವು ಕಬ್ಬನ್ನು ಬೆಳೀತಾ ಇದ್ದೀನಿ ಅಂದ್ರೆ ಕಬ್ಬಿನ ಕೃಷಿಯನ್ನು ಯಾವ ತರ ಮಾಡ್ತಾ ಇದ್ದೀರಿ?
ಕಬ್ಬು ಅಂದ್ರೆ ಈಗ ನಾವು ಇದನ್ನ ಜಾಸ್ತಿ ಅಂದ್ರೆ ಇದು ಏಯ್ಟಿ ಸಿಕ್ಸ್ ಅಂತೇಳಿ ಒಂದು ತಳಿ ಐತ್ರಿ ಸರ್. ಅದು ಅಂದ್ರೆ ಅದು ಸಕ್ಕರೆ ಪ್ರಮಾಣ ಜಾಸ್ತಿ ಐತಿ ಸರ್.
ಹ್ಮ್ ಹ್ಮ್
ಮತ್ತು ಫ್ಯಾಕ್ಟ್ರಿ ಅವರು ಅದನ್ನ ದೌಡ ಒಯ್ತಾರೆ ಸರ್. ಅದನ್ನ ಅಂದ್ರೆ ಅದು ಎಂಟು ತಿಂಗಳಿದ್ರು ಒಯ್ತಾರೆ ರೀ.
ಹ್ಮ್ ರೇಟು ಚಲೋ ಅದ.
ಹಾಂ, ಚಲೋ ಐತಿ ಸರ್.
ಹ್ಮ್
ಕಬ್ಬ ನಾಟಿ ಅಂದ್ರೆ ಕಬ್ಬ ಹಚ್ಚು ಮುಂದೆ ತಿಪ್ಪಿ ಗೊಬ್ಬರ ಹಾಕೋದು ಸ್ವಲ್ಪ ಕಡಿಮೆ ಸರ್.
ಹ್ಮ್
ಅಂದ್ರೆ ನಾ ಈಗ ಕಾಯಿಪಲ್ಲೆ ಬೆಳೆದಿರ್ತೇನಲ್ಲ ಸರ್, ಈಗ ಒಂದ್ ಎರಡು ಎಕರೆ ಕಾಯಿಪಲ್ಲೆ ಬೆಳೆದಿದ್ರು ಅಂದ್ರೆ ಆ ನೆಲಕ್ಕೆ ನಾವು ಕಬ್ಬ ಹಚ್ಚತ್ತಿದ್ವಿ ಅಂದ್ರೆ ನಾ ಸುಮ್ಮ ಹಂಗ ಟ್ರ್ಯಾಕ್ಟರ್ ಕೆಲಸ ಮಾಡ್ರಿ, ಗಳೆ ಹೊಡಿಸಿರಿ, ಸಾಲನ ಬಿಟ್ಟು ಬಿಡ್ತೀವಿ ಸರ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ತಿಪ್ಪಿ ಗೊಬ್ಬರ ಅದು ಏನು ಹಾಕಂಗಿಲ್ಲ ಸರ್. ಅದಕ್ಕೆ ಮೊದಲು ಹಾಕಿದ್ದು ಅದಕ್ಕೆ ಕಾಯಿಪಲ್ಲೆದು ಸ್ವಲ್ಪ ಇದು ಇರ್ತೈತ್ರಲ್ಲ, ಅದ ನಾವು ಗೊಬ್ಬರ ಬಳಸಿರ್ತಿರ್ಲ.
ಹ್ಮ್ ಹ್ಮ್ ಹ್ಮ್
ಟೊಮ್ಯಾಟೊ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಅಂತಾರೆ ಟೊಮ್ಯಾಟೊ ಖಾಲಿಯಾಗಿ ಅದು ವೇಸ್ಟ್ ಅದ್ರದ್ದೇನು ಇದು ಉಳಿತೈತ್ರಲ್ಲ ಗಿಡ ರೀ, ಅದನ್ನ ಅಲ್ಲೇ ನಾವು ಆ ಟೊಮ್ಯಾಟೊ ಇರ್ಲಿ ಬದ್ನಿ ಗಿಡ ಇರ್ಲಿ ಅಲ್ಲೇ ರೂಟ್ರ್ ಹೊಡೆದು ನಾವು ಇದು ಮಾಡಿರ್ತಿರ್ಲೆ, ಮಣ್ಣೊಳಗೆ ಸೇರ್ಸಿರ್ತೀರ ಅದನ್ನ.
ಹ್ಮ್ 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 ಹ್ಮ್
ಅದಕ್ಕೆ ಟೊಮ್ಯಾಟೊ ನೆಲ ಆಗಲಿ ಬದ್ನಿ ಕಾಯಿಪಲ್ಲೆ ನೆಲ ಏನು ನಾವು ಕಬ್ಬ ಹಚ್ತಿರ್ಲ ಸರ್, ಕಬ್ಬು ಚಲೋ ಬೆಳಿತೈತೆ ಸರ್.
ಹ್ಮ್ ಅದು ಗೊಬ್ಬರವಾಗಿ ಅಲ್ಲೇ ಪರಿವರ್ತನೆ
ಹ್ಞೂ ಹ್ಞೂ ಹಾಂ ಸರ್. ಮತ್ತು ಕಬ್ಬು ಏನೈತ್ರಿ ನಾಲ್ಕು ಫುಟ್ ಸಾಲ ಬೆಳಿತೀವಿ ರೀ.
ಹ್ಮ್
ಆಮೇಲೆ ಇವು ಎರಡು ಕಣ್ಣಿನ ಗಣಿಕೆ ಮಾಡಿ ನೀರು ಬಿಟ್ಟು ಅದ್ರ ಜೋಡಿ ತುಳಿತೀವಿ ರೀ. ಅದನ್ನ ತುಳಿದು ಅದಕ್ಕೇನು ಸ್ಪ್ರೇ ಅದು ಏನು ಕಡಿಮೆ ಸರ್ ಈ ಕಬ್ಬಿಗೆ ಅದು ನಾವು. ಮತ್ತು ಇದು ಡಿ ಎ ಪಿ ಅದು ಕೊಟ್ಟಿರ್ತೀವಿ ಸರ್ ಫಸ್ಟ್ ಕಬ್ಬು ಹಚ್ಚು ಮುಂದೆ ಒಂದು ಎಕರೆಗೆ ಒಂದು ಒಂದು ಚೀಲ ಡಿ ಎ ಪಿ ಕೊಟ್ಟಿರ್ತೀವಿ ರೀ.
ಹ್ಮ್
ಕಸ ಬರ್ತೈತ್ರಲ್ಲ ಸರ್, ಕಳೆ ಬತ್ತಂದ್ರೆ ಅದನ್ನ ಕಳೆ ತಕ್ಕೊಂಡ್ರಿ.
ಹ್ಮ್ ಹ್ಮ್
ಆಮೇಲೆ ಒಂದು ಸ್ವಲ್ಪ ಯೂರಿಯಾ ಹಾಕಿರ್ತೀರಿ ಒಂದು ಅರ್ಧ ಚೀಲದು ರೀ. ಆಮೇಲೆ ಅದು ಬೋದ ಮಾಡ್ತೀವಿ ಸರ್ ಕಬ್ಬ ಒಂದು ಮೂರು ತಿಂಗಳಿಗೆ ಬೋದಿಗೆ ಬರ್ತೈತ್ರಿ ಅದು.
ಹ್ಮ್
ಬೋದ್ ಮಾಡಿ ಅದಕ್ಕೂ ಡ್ರಿಪ್ ಹಾಕಿಬಿಡ್ತೇನೆ ಸರ್ ನಾ ಬೋದ್ ಮಾಡಿ ನಂತರ ರೀ. ಕಡಿಮೆ ನೀರಿನೊಳಗೆ ರೀ ಅದು ಚಲೋ ಬೆಳಿತೈತೆ ಸರ್.
ಹ್ಮ್
ಚಲೋ ಅಂದ್ರು ಈಗೆಲ್ಲ ಎಂಬತ್ತು ಟನ್ ತನಕ ಬೆಳಿತಾರೆ ಸರ್ ಕಬ್ಬ.
ಹ್ಮ್
ಆದ್ರೆ ನಮ್ದು ಕಡಿಮೆ ಬ್ಯಾಸ್ಗಿ ನೀರು ಕಡಿಮೆ ಐತೆ ಅನ್ನೋ ಸಲುವಾಗಿ ರೀ ನಮ್ದು ನಲ್ವತ್ತರಿಂದ ನಲ್ವತ್ತೈದು ಟನ್ ಅದು ಬೆಳಿತೈತೆ ಸರ್ ಒಟ್ಟು ಕಬ್ಬು.
ಹ್ಮ್ ಏನದ ರೀ ಒಂದು ಟನ್ನಿಗೆ ರೇಟ್?
ಈ ಸದ್ಯಕ್ಕೆ ಮೂರು ಸಾವಿರ ರೂಪಾಯಿ ಐತೆ ಸರ್ ಒಂದು ಟನ್ನಿಗೆ ರೀ.
ಮೂರು ಸಾವಿರ ಹ್ಞೂ
ನಲ್ವತ್ತರಿಂದ ನಲ್ವತ್ತೈದು ಟನ್ ಬೆಳಿತೈತೆ ಸರ್.
ಒಂದು ಎಕರೆದಲ್ಲಿ ಒಟ್ಟು ಎಷ್ಟು ಎಕರೆ ಹಾಕಿರಿ ಕಬ್ಬನ್ನ?
ಹಾಂ ರೀ. ಈ ಸದ್ಯಕ್ಕೆ ಒಂದು ನಾಲ್ಕರಿಂದ ಐದು ಆರು ಎಕರೆ ಐತಿ ಸರ್ ಈಗ ಕಬ್ಬ.
ಹ್ಞೂ
ಉಳ್ದ ಮತ್ತು ಕಾಯಿಪಲ್ಲೆಗೆ ಇಟ್ಟಿವ್ರಿ ಸದ್ಯಕ್ಕೆ. ಈಗ ನಾವು ಕ್ಯಾಬೇಜ್ ಬೆಳಿಬೇಕತ್ತೈತ್ರಿ ಒಂದು ಎರಡು ಎಕರೆ, ಒಂದು ಎಕರೆ ಕೊತ್ತಂಬರಿ ಐತ್ರಿ.
ಹ್ಞೂ ಹ್ಞೂ
ಅಂದ್ರೆ ಈ ಸಲ ಕಬ್ಬ ಅಂದ್ರೆ ಈಗ ಒಂದು ಸ್ವಲ್ಪ ಮಳೆಗಾಲ ಜಾಸ್ತಿ ಆಗಂತಲೇ ಕಬ್ಬಿಗೆ ಬಂದಿರಿ. ಮುಂದೆ ಇನ್ನೊಂದು ಏನಾಗತ್ತೆ ಸರ್, ನಾವು ಈಗ ಸೌತೆಕಾಯಿ ಮತ್ತು ಟೊಮ್ಯಾಟೊ ಮತ್ತು ಇವು ಕಾಯಿಪಲ್ಲೆ ಏನು ಜಾಸ್ತಿ ಬೆಳೆದಿರ್ಲೆ, ಸ್ವಲ್ಪ ಕಾಯಿಪಲ್ಲೆ ಬೆಳೆದು ಬೆಳೆದ್ರಿ ಕಾಯಿಪಲ್ಲೆಗೆ ಈಗ ಹೊಳೆ ಹೊಳೆ ವಾಪಸ್ ವಾಪಸ್ ಬೆಳೆಯಂತಲೇ ರೀ ರೋಗ ಬರಾಕ್ತೈತಿ ಸರ್ ಅದಕ್ಕೆ.
ಹ್ಞೂ ಹ್ಞೂ ರೋಗ ಜಾಸ್ತಿ.
ಹ್ಞೂ ಈ ಸೌತೆಕಾಯಿ ನೆಲಕ್ಕೆ ಹೊಳೆ ನಾವು ಸೌತೆಕಾಯಿ ಬೆಳೆಯತಿದ್ವಿ ಅಂದ್ರೆ ರೀ ರೋಗ ಬರಾತೈತ್ರಿ ಅದು.
ಹ್ಞೂ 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 ಹ್ಞೂ
ಹಿಂಗಾಗಿ ಇದೊಂದು ಎರಡು ವರ್ಷ ಕಬ್ಬಿಗೆ ಕಬ್ಬ ಬೆಳೆನ ಪತ್ತೇಸಿಂದ ಬದಲಾವಣೆ ಮಾಡೋಣ ಅಂತೇಳಿ ಈ ಸಲ ಒಂದು ಎರಡು ವರ್ಷ ಆತ್ರಿ ಕಬ್ಬ.
ಬದಲಾವಣೆ ಮಾಡಿರಿ.
ಇದು ಎರಡನೇ ವರ್ಷ ರೀ ಈಗ.
ಹ್ಞೂ
ನೆಕ್ಸ್ಟ್ ಮತ್ತಿನ್ ಮುಂದೆ ಕಾಯಿಪಲ್ಲೆ ಬೆಳಿಬೇಕಂತ ಐತ್ರಿ ಮುಂದೆ ರೀ. ಮತ್ತೆ ಈಗ ಮತ್ತೊಂದು ಎರಡು ಮೂರು ಎಕರೆ ಐತ್ರಿ ಸದ್ಯಕ್ಕೆ ಖಾಲಿ ಐತ್ರಿ ಈಗ. ಅದನ್ನ ಕ್ಯಾಬೇಜ್ ಬೆಳಿ ವಿಚಾರ ಐತ್ರಿ ಸರ್.
ಕ್ಯಾಬೇಜ ಅಲ್ಲ, ಈಗ ಟೊಮಾಟೆ ಬೆಳೆದಿರೇನು ತಾವು?
ಹ್ಞೂ ಹಾಂ ಬೆಳೆದ್ರು ಸರ್.
ಟೊಮಾಟೆ ಬೆಳಿಲಿಕ್ಕೆ ಯಾವಾಗ ಸೂಕ್ತ ಕಾಲ ಅಂತ?
ಟೊಮ್ಯಾಟೊ ಬೆಳ್ಯಾಕ ಸರ್ ಮಾರ್ಚ್ ಹದಿನೈದರ ಏಪ್ರಿಲ್ ಹದಿನೈದು ರೀ.
ಹಾಂ
ಅಂದ್ರೆ ಅವಾಗ ಏನಿರ್ತದೆ ಸರ್, ಏಪ್ರಿಲ್ ಒಳಗೆ ಅಂದ್ರೆ ಜಾಸ್ತಿ ಟೆಂಪ್ರೇಚರ್ ಇರ್ತದೆ ಸರ್ ಅದು. ಅವಾಗ ಸಸಿ ಕುಂಡ್ರದು ಕಡಿಮೆ ರೀ ಆಗ ಸದ್ಯಕ್ಕೆ.
ಹ್ಞೂ ಹ್ಞೂ
ಅಂದ್ರೆ ನಾವು ಪ್ರಯತ್ನ ಮಾಡಿ ಸಸಿ ನಾಟಿ ಮಾಡು ಮುಂದ್ರಿ ಒಟ್ಟು ನಾವು ಜಾಸ್ತಿ ಕಾಳಜಿ ವಹಿಸಿ ನಾವು ಅವಾಗ ಮಾರ್ಚ್ ಏಪ್ರಿಲ್ ಒಳಗೆ ನಾವು ಸಸಿ ಕುಣಿಸಿದ್ವು ಅಂದ್ರೆ ರೀ ನಮ್ಮ ಜೂನ್ ಜುಲೈದಾಗ ರೇಟ್ ಸಿಗ್ತದೆ ಸರ್.
ಹ್ಞೂ
ಅವಾಗ ಏನಾಕತ್ ಸರ್, ಟೆಂಪ್ರೇಚರ್ ನಲ್ವತ್ತು ಹೋತಂದ್ರ ರೀ ಈಗ ಇಳುವರಿ ಕಡಿಮೆ ಭಾಳ ಬರ್ತದೆ ಸರ್. ಹಿಂಗಾಗಿ ಒಟ್ಟು ಜಾಸ್ತಿ ಮತ್ತು ಅವಾಗ ನೀರು ಕಡಿಮೆ ಇರ್ತೈತ್ರಿ ಸರ್. ಹಿಂಗಾಗಿ ಅವಾಗ ಮಾರ್ಕೆಟ್ ನೊಳಗೆ ರೇಟ್ ಸಿಗ್ತೈತ್ರಿ ಒಂದ್ರಿ. ಮತ್ತೆ ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಹದಿನೈದು ಒಳಗೆ ಇನ್ನೊಂದು ಐತ್ರಿ ಸರ್ ಅದು ತತಿ.
ಹ್ಞೂ ಹ್ಞೂ
ಅವಾಗ ಹಾಕಿರೋ ಅವು ಸ್ವಲ್ಪ ರೇಟ್ ಸಿಗ್ತೈತ್ರಿ.
ಈ ಯಾವ್ಯಾವ ತಳಿಯ ಟೊಮಾಟೊಗಳನ್ನು ಬೆಳಿತೀರಿ ತಾವು?
ಟೊಮ್ಯಾಟೊ ಸರ ಚಳಿಗಾಲ ಹೊರೈಟ್ ಒಂದು ಬೇರೆ ಬರ್ತೈತ್ರಿ, ಆಮೇಲೆ ಬ್ಯಾಸಿಗೆ ಒಂದು ಬೇರೆ ಬರ್ತೈತ್ರಿ, ಆಮೇಲೆ ಮಳೆಗಾಲಕ್ಕೆ ಒಂದು ಬೇರೆ ಬರ್ತೈತ್ರಿ.
ಹ್ಞೂ
ಅದು ಬ್ಯಾಸಿಗೆ ಒಳಗಂದ್ರೆ ಈಗ ನಾವು ಮೈಕೋ ಅಂತೇಳಿ ಬರ್ತೈತ್ರಿ ಸರ್. ಮೈಕೋ ಅಂದ್ರೆ ಅದು ಸಿಜೆಂಟ ಕಂಪ್ನಿದು ಬರ್ತೈತ್ರಿ. ಅದು ಸಿಕ್ಸ್ ಟು ಫೋರ್ ಟು ಅಂತೇಳಿ ಒಂದು ನಂಬರ್ ಐತಿ ಸರ್.
ಹ್ಞೂ
ಅದು ಸಿಜೆಂಟ ಕಂಪ್ನಿದು ರೀ.
ಹ್ಞೂ ಹ್ಞೂ ಚಲೋ ಇಳುವರಿನೂ ಚಲೋ ಸಿಗುತ್ತೆ.
ಅದು ಚಲೋ ಬೀಳ್ತೈತೆ ಸರ್. ಅಂದ್ರೆ ಟೆಂಪ್ರೇಚರ್ ನಲ್ವತ್ತು ಕೊಟ್ಟರು ಅದಕ್ಕೆ ರೀ ಹೂವು ಕೊಡ್ತೈತ್ರಿ, ಕಾಯಿನೂ ಕೊಡ್ತೈತಿ, ಚಲೋ ಐತ್ರಿ ಸರ್ ಅದು.
ಹ್ಞೂ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ ಇಳುವರಿನೂ ಬರ್ತೈತೆ ಸರ್.
ಹಾಂ,
ಆದ್ರೆ ಈ ಮಳೆಗಾಲದಷ್ಟು ಇಳುವರಿ ಕಡಿಮೆ ಸರ್.
ಮಳೆಗಾಲದಾಗ ಯಾವ ತಳಿ ಹಾಕಿರ್ತೀರಿ?
ಮಳೆಗಾಲದಾಗ ಮಳೆಗಾಲದಾಗ ಸರ್ ಇದು ಕ್ಲೋಸ್ ಕಂಪ್ನಿ ಅಂತ ಐತ್ರಿ ಸರ್, ಯೋಗಿ ತರ್ಟಿ ಫೈವ್ ಐತಿ ಒಂದು ಐತಿ ಸರ್. ಅದ ಅದು ಚಲೋ ಬರ್ತೈತೆ ಸರ್ ಇಳುವರಿ ಮಳೆಗಾಲ ಒಳಗೆ ರೀ.
ಹ್ಞೂ ಹ್ಞೂ
ಮಾತ್ರ ಭೂಮಿ ತಾಕತ್ ಮಾಡ್ಕೊಳ್ಬೇಕು ಸರ್. ಕೆಲ ತಿಪ್ಪಿ ಗೊಬ್ಬರ ಹಾಕೊಂಡ್ರಿ ಎಷ್ಟು ನಾವು ಭೂಮಿ ತಾಕತ್ ಮಾಡ್ತೀವಲ್ಲ ಅಷ್ಟು ಇಳುವರಿ ಕೊಡ್ತಾರೆ ಸರ್ ಇವು ಕಾಯಿ ಪಲ್ಯ ಸರ್.
ಈಗ ತಾವು ಈ ಹೊಲದಲ್ಲೆಲ್ಲ ಸಸಿ ನಾಟಿ ಮಾಡಿ ಮಲ್ಚಿಂಗ್ ಪೇಪರ್ನ ಮಾಡಿ ಈ ಮಲ್ಚಿಂಗ್ ಪೇಪರ್ ಕೊನೆಗೆ ಏನು ಮಾಡ್ತೀರಿ ತಾವು?
ಅಂದ್ರೆ ಸರ್ ಈಗ ನಾವು ಟೊಮ್ಯಾಟೊ ಎಂಟ್ಲೆ ಸರ್ ನಿಮಗೆ ಬದ್ನಿಕಾಯಿ ಆಗಲಿ ಟೊಮ್ಯಾಟೊ ಆಗಲಿ ಮಾಡಿದ್ರು ಅಂದ್ರೆ ರೀ ಮಲ್ಚಿಂಗ್ ಪೇಪರ್ ಅಷ್ಟೇ ತಕೊಂಡ್ಬಿಡ್ತೀರ.
ಹ್ಞೂ ಹ್ಞೂ
ಅದಂದ್ರೆ ಅಲ್ಲಿ ಎಲ್ಲ ಅದು ನಾವು ಕಾಯಿ ಹರಿ ಮುಂದೆ ತುಳಿದಾಡಿ ಮಾಡಿ ಸ್ವಲ್ಪ ಇದಾಗಿರ್ತೈತ್ರಿ, ಅದೆಲ್ಲ ನರ್ಮ ಆಗಿರ್ತೈತೆ. ತೆಗೆದು ಅದನ್ನ ಪ್ಲಾಸ್ಟಿಕ್ ಇರ್ತೈತೆ ಸರ್, ಅದ ಒಂದು ಒಂದು ಕಡೆ ಸೈಡ್ ಹಾಕಿ ಅದನ್ನ ಸುಟ್ಟ ನಾಶ ಮಾಡಿ ಬಿಡ್ತೀರಿ ಸರ್.
ಹ್ಞೂ ಹ್ಞೂ
ಅದನ್ನ ಭೂಮಿ ಒಳಗೆ ರೀ ಪ್ಲಾಸ್ಟಿಕ್ ಅನ್ನತ್ಲಿ ಕೊಳೆಯಂಗಿಲ್ಲ ಸರ್ ಅದು.
ಹ್ಞೂ ಹೌದು.
ಹಿಂಗಾಗಿ ಮತ್ತೆ ಉಳ್ದ ಏನೈತ್ರಿ ನಾವು ಅದನ್ನೇನು ಬದ್ನಿಕಾಯಿ ಗಿಡಗಳು ರೀ ಮತ್ತು ಇವು ಟೊಮ್ಯಾಟೊ ಗಿಡ ರೀ ಇವನ್ನೆಲ್ಲ ಅಲ್ಲೇ ನಾವು ರೂಟ್ರ್ ಹೊಡೆದ್ಸಿಂದ್ರಿ ಮಣ್ಣೊಳಗೆ ಸೇರಿಸ್ಬಿಡ್ತೀವಿ ರೀ.
ಹ್ಞೂ ಕೊತ್ತಂಬರಿ, ಟೊಮಾಟೊ, ಬೆಂಡೆಕಾಯಿ, ಬದನೆಕಾಯಿ, ಕ್ಯಾಬೇಜ, ಬೆಳ್ಳುಳ್ಳಿ ಮತ್ತೆ ಏನೇನು ಬೆಳೆದಿರ್ತಾವೆ?
ಹಾಂ ಸರ್. ಹ್ಞೂ ಬೆಳ್ಳುಳ್ಳಿ ಹಾಕಿದ್ರು ಸರ್.
ಹ್ಞೂ ಹ್ಞೂ
ರೇಟ್ ಸರಿಯಾಗಿ ಸಿಗ್ಲಿಲ್ಲ ಅದ. ಬೆಳ್ಳುಳ್ಳಿ ಚಲೋ ಬೆಳೀತದೆ ಸರ್ ನಮ್ಮ ಭೂಮಿಗೆ ರೀ.
ಹ್ಞೂ
ಒಂದು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ತನಕ ಬೆಳ್ಳುಳ್ಳಿ ಬೆಳಿದೇವ್ರಿ.
ಒಂದು ಎಕರೆಗೆ?
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ
ರೇಟ್ ಭಾಳ ಕಡಿಮೆ ಇತ್ತು ಅದ, ಹಂಗಾಗಿ ಅದು ಸ್ವಲ್ಪ ಇದಾತ್ರಿ. ಅಂದ್ರೆ ಕಂಟಿನ್ಯೂ ಬೆಳ್ಕೋತಿರ್ಬೇಕು ಸರ್ ಒಟ್ಟು.
ಹ್ಞೂ
ನಾವೀಗ ರೇಟ್ ಲಾಸ್ ಆಗೈತಿ, ಲುಕ್ಸಾನ್ ಆಗೈತಿ ಈ ಸಲ ಅಂತೇಳಿ ಬಿಡಬಾರ್ದ್ರಿ ಅದನ್ನ.
ಹ್ಞೂ
ಮತ್ತೆ ನೆಕ್ಸ್ಟ್ ಅದನ್ನ ಬೆಳೆದ್ವಿ ಅಂದ್ರೆ ಒಂದ್ರ ಒಂದು ಭೂಮಿ ತಾಯಿ ಒಟ್ಟು ನಮಗೆ ಲಾಭ ಒಟ್ಟು ಕೈ ಬಿಡಂಗಿಲ್ಲ ರೀ.
ಕೈ ಬಿಡೋದಿಲ್ಲ.
ನನಗೆ ನನಗೆ ಪಕ್ಕ ನನ್ನ ಸ್ವಂತ ಅನುಭವ ಸರ್.
ಹ್ಞೂ ಹ್ಞೂ
ಒಂದ್ಸಲ ಏನಾಗಿತ್ತು ಸರ್, ಚೆಂಡು ಹಾಕಿನಿ ಸರ್. ಚೆಂಡು ನಮ್ಮಲ್ಲಿ ಒಟ್ಟ ಮಾರ್ಕೆಟ್ ಇಲ್ರಿ. ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕ್ರಿ, ಬಾಂಬೆ ಹೋಗ್ಬೇಕ್ರಿ, ಬಿಟ್ರೆ ಸಾಂಗ್ಲಿ ಮಹಾರಾಷ್ಟ್ರ ಮಾಡ್ಬೇಕ್ರಿ, ಬಿಟ್ರೆ ಬೆಳಗಾವ್ ಹೋಗ್ಬೇಕ್ರಿ.
ಹ್ಞೂ ಹ್ಞೂ
ಬೆಳಗಾವ್ ಅಷ್ಟು ಪೂರ್ತಿ ಐತ್ರಿ ಸರ್ ಮಾರ್ಕೆಟ್. ಚೆಂಡು ಹೂ ಏನ್ ಮಾಡಿದ್ರು ಸರ್, ಅದು ಮಳೆಗಾಲ ಬೆಳೆಯೋದು ಅಂತಲೇ ಅದು ಎಲ್ಲೋ ಹಾಕಿದ್ವಿ ರೀ.
ಹ್ಞೂ
ಅದನ್ನ ಮಲ್ಚಿಂಗ್ ಪೇಪರ್ ಮತ್ತು ಡ್ರಿಪ್ ಹಾಕಿನಿ ಸರ್. ಅದಕ್ಕೆ ಹಾಕಿ ಖರ್ಚು ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡೀನಿ ರೀ.
ಹ್ಞೂ ಹ್ಞೂ
ಚೆಂಡು ಒಂದ್ ರೂಪಾಯಿ ರೊಕ್ಕ ಕೊಡ್ಲಿಲ್ಲ ರೀ ನಮಗದ.
ಹ್ಞೂ
ಅವಾಗ ಹೂ ಬತ್ರಿ, ರೇಟ್ ಇದ್ರಿಕಿಲ್ಲ, ಮಳೆ ಹತ್ತಿ ಬಿಟ್ಟಿತ್ರಿ, ಎಲ್ಲ ಚಿಕ್ಕ ಬಂದು ಲಾಸ್ ಆಗಿಬಿಡ್ತ್ರಿ ಅದು.
ಹ್ಞೂ ಹ್ಞೂ
ಹೊಳೆ ಮಾಡಿ ಸರ್ ಅದನ್ನ ಚೆಂಡು ಎಲ್ಲ ಮ್ಯಾಗಿಂದ ಅದನ್ನ ಮಲ್ಚಿಂಗ್ ಪೇಪರ್ ಏನ್ ಚಲೋ ಐತ್ರಿ ಅದು.
ಹ್ಞೂ
ಅದನ್ನ ಚೆಂಡು ಎಲ್ಲ ಇದ್ರಲ್ಲಿ ಕಟ್ ಮಾಡ್ರಿ, ತಗಡಿ ಅದನ್ನೆಲ್ಲ ದಂಡಿಗೆ ಹಾಕೊಂಡ್ರಿ.
ಹ್ಞೂ
ಹಾಕೊಂಡ್ ಅದಕ್ಕೆ ಸೌತಿ ನೇತ್ರ ಅಂತೇಳಿ ಒಂದು ಸೌತಿಕಾಯಿ ಬಂದೈತಿ ಸರ್. ಅದು ಚಲೋ ಇಳುವರಿ ಚಲೋ ಐತ್ರಿ. ಸೌತಿಕಾಯಿ ಹಾಕಿರ ಸರ್ ಒಂದ್ ಎಕರೆ ರೀ, ನಾವು ಚೆಂಡು ಹೂವಿನಾಗ ಲಾಸ್ ಆಗಿದ್ದಿಲ್ಲ ಸರ್, ಒಂದ್ ಲಕ್ಷ ರೂಪಾಯಿ ಲಾಸ್ ಆಗಿನ್ರಿ ನಾನು.
ಹ್ಞೂ
ಸೌತಿಕಾಯಿ ಒಳಗೆ ಮೂರ್ ಲಕ್ಷ ರೂಪಾಯಿ ಆಗಿಬಿಡ್ತ್ರಿ ನನಗೆ.
ಹ್ಞೂ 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 ಅಂದ್ರೆ ಒಂದು ಒಂದು ಬೆಳೆಯಲ್ಲಿ ಲಾಸ್ ಆದರೂ ಮತ್ತೊಂದು ಬೆಳೆಯಲ್ಲಿ ನಾವು ತಕ್ಕೋಬಹುದು.
ಅಂದ್ರೆ ಭೂಮಿ ತಾಯಿ ರೀ ನಮ್ಮನ್ನ ಒಟ್ಟು ಕೈ ಬಿಡಂಗಿಲ್ಲ. ಹಾಂ ಹಾಂ ಹೌದು ಸರ್.
ಆ ವಿವಿಧತೆ ನಮಗೆ ಗೊತ್ತಿರಬೇಕು.
ಹಾಂ
ಆ ಪರಿಶ್ರಮ ನಾವು ಪಟ್ಟಾಗ ಖಂಡಿತ ಸಿಗುತ್ತೆ.
ಹಾಂ ಹೌದು ಹೌದು ಸರ್.
ಈಗ ತಾವು ಈ ಕೃಷಿಯ ಜೊತೆಗೆ ಮತ್ತೆ ಇನ್ನೇನು ಕೆಲಸವನ್ನು ಮಾಡ್ತಾ ಇದ್ದೀರಿ? ಯಾವ ಹವ್ಯಾಸಗಳನ್ನು ಇಟ್ಕೊಂಡಿದ್ದೀರಿ ತಾವು?
ಹವ್ಯಾಸ ಅಂದ್ರೆ ಸರ್ ನಮ್ದು ಭಜನಾ ಮೇಳ ಐತ್ರಿ ಸರ್.
ಹ್ಞೂ
ಭಜನಾನು ಹಾಡಾಕ್ ಹೋಕ್ಕಿವ್ರಿ.
ಹ್ಞೂ
ಚಿತ್ರಗೀತೆಗಳನ್ನ ಈಗ ಆರ್ಕೆಸ್ಟ್ರಾ ಅಂತ ಈಗ ಟ್ರ್ಯಾಕ್ ಒಳಗೆ ಹಾಡ್ತಾರೆ ಸರ್, ಅವನ್ನೆಲ್ಲ ಹಾಡ್ತಿರೋದು ಅದೊಂದು ನಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ಒಟ್ಟು ನಮ್ಮ ಜೀವನ ಮಾಡಕ್ಕೆ ಒಂದು ಅನುಕೂಲ ಐತ್ರಿ.
ಹ್ಞೂ
ಹವ್ಯಾಸ ಅಂತೇಳಿ ಅದು ಭಜನೆ ರೀ.
ಹ್ಞೂ
ಮತ್ತೆ ಎಲ್ಲಾರ ಇವು ಪ್ರವಚನ ಕಾರ್ಯಕ್ರಮ ಅವು ಇದ್ದಲ್ಲಿ ನಮ್ಮನ್ನ ಒಟ್ಟು ಇದು ಮಾಡ್ತಿರ್ತಾರೆ ರೀ. ನಮ್ಮ ಊರಾಗಲಿ ಬೇರೆ ಹಳ್ಳಿ ಒಳಗಾಗ್ಲಿ ಆಗಲ್ರಿ ಹೋಗ್ತಿರ್ತಿರು.
ಹ್ಞೂ ನಮ್ಮ ರೈತರಿಗಾಗಿ ಒಂದು ಭಜನೆ ಪದನ ಹಾಡ್ರಲ್ಲ ಮತ್ತೆ.
ರಾಮ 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 ಎನ್ನಿರೋ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ರಾಮ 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 ಎನ್ನಿರೋ. ಇದು ಪುರಂದರದಾಸರ ಪದ್ಯ ಸರ್.
ಭಾಳ ಸೊಗಸಾಗಿ ಹಾಡಿದ್ರಿ. ತಮ್ಮ ಈ ಭಜನಾ ಮೇಳದಲ್ಲಿ ಎಷ್ಟು ಜನ ಇರ್ತೀರಿ, ಯಾವ ಥರ ಕಾರ್ಯಕ್ರಮಗಳನ್ನು ನೀಡ್ತೀರಿ ತಾವು?
ಅಂದ್ರೆ ಇದ್ರೊಳಗ್ರಿ ಸರ್ ನಾವು ಆರು ಜನ ಇರ್ತೀವಿ ಸರ್. ಒಬ್ಬರ ತಬಲಾ ವಾದಕರ್ರಿ, ಒಬ್ಬರು ಗಾಯಕರ್ರಿ, ಹಾರ್ಮೋನಿಯಂ ವಾದಕರ್ರಿ, ಒಬ್ರು ಹಿನ್ನೆಲೆ ಗಾಯಕರು ಇರ್ತಾರ್ರಿ, ಆಮೇಲೆ ಒಂದಿಬ್ರು ತಾಳ ವಾದಕರು ಇರ್ತಾರೆ ಸರ್.
ಹ್ಞೂ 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 ಅಂದ್ರೆ ಕೃಷಿ ಚಟುವಟಿಕೆ ಮುಗಿಸಿದ ನಂತರ ಈ ಹ್ಞೂ
ಅಂದ್ರೆ ಒಂದು ಆರು ಜನ ಮನುಷ್ಯನ ನೆಮ್ಮದಿಗೋಸ್ಕರ ಸರ್. ಮತ್ತು ಇನ್ನೊಂದ್ಸಲ ನನಗೆ ಈ ಸಾಹಿತ್ಯ ಒಳಗೆ ಸ್ವಲ್ಪ ಆಸಕ್ತಿ ಐತಿ ಸರ್. ಏನು ಸಾಹಿತ್ಯನು ಸ್ವಂತ ಸಾಹಿತ್ಯ ರಚನೆಯನ್ನು ಮಾಡ್ತಾನೆ ಸರ್.
ಸಾಹಿತ್ಯದ ಅಭಿರುಚಿಯನ್ನ ಇಟ್ಟುಕೊಂಡಿದ್ದೀರಿ. ವಾ ವಾ ವಾ.
ಯಾವುದೊಂದು ಟೂನ್ ರೀ ಅದಕ್ಕೆ ಒಂದು ಯಾವುದೋ ಒಂದು ಟೂನ್ ಐತಿ ತಿಳ್ಕೊರಿ, ಒಂದು ಚಿತ್ರಗೀತೆ ಇರಲಿ ಯಾವುದೋ ಇಲ್ರಿ, ಅದ್ರ ಮೇಲೆ ಹಾಂ ಕರಿತೀರಿ ಸರ್.
ಹ್ಞೂ ಹಾಡು ಕಟ್ತೀರಿ?
ಒಂದು ನಾನು ಮೊನ್ನೆ ಒಂದು ಹಾಡಿದ್ದೀನಿ ಸರ್, ಅದನ್ನ ಒಂದು ಹೆಂಡತಿ ಮೇಲೆ ಒಂದು ಹಾಡ ಬರ್ದೀನಿ ಸರ್.
ಹ್ಞೂ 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 ಹಾಡ್ರಲ್ಲ ಮತ್ತೆ.
ನನ್ನ ಹೆಂಡತಿ ನೋಡಾಕ ಚಂದ ಬಾಳ, ಚಂದಿರನಂಗ ಹೊಳಿತಾಳ ಫಳ ಫಳ, ನನ್ನ ಹೆಂಡತಿ ನೋಡಾಕ ಚಂದ ಬಾಳ, ಚಂದಿರನಂಗ ಹೊಳಿತಾಳ ಫಳ ಫಳ, ಕಪ್ಪಾಗ ಇದ್ದರು ಕಳಿಬಾಳ, ನೀರಿನಂಗ ಆಕಿ ಮನಸ್ಸ ತಿಳಿಬಾಳ, ನನ್ನ ಹೆಂಡತಿ ನೋಡಾಕ ಚಂದ ಬಾಳ, ಚಂದಿರನಂಗ ಹೊಳಿತಾಳ ಫಳ ಫಳ, ಮಾವ ಅಂತ ಕರೆದರ ನನ್ನ ಕೂಗಿ, ಉಂಡಂಗ ಹಾಲ ತುಪ್ಪ ಹುಗ್ಗಿ, ನನ್ನ ಹೆಂಡತಿ ನೋಡಾಕ ಚಂದ ಬಾಳ, ಚಂದಿರನಂಗ ಹೊಳಿತಾಳ ಫಳ ಫಳ. ಈ ಥರ ಒಂದೊಂದು ಒಂದೊಂದು ಹಾಡ ಈ ಥರ.
ವಾ ವಾ ವಾ. ನಮ್ಮ ರೈತ ಬಾಂಧವರಿಗೂ ಇದು ಬಹಳ ಇಷ್ಟ. ಜಾನಪದ ಗೀತೆಗಳನ್ನು, ಭಜನೆಗಳನ್ನು ತಾವು ಹಾಡ್ತಾ ತಮ್ಮ ಕೃಷಿಯನ್ನು ಮುಂದುವರಿಸ್ಕೊಂಡು ಸಾಕಷ್ಟು ಪ್ರಗತಿಯನ್ನು ಹೊಂದ್ತಾ ಇದ್ದೀರಿ.
ಹಾಂ ಸರ್.
ಹೀಗೆ ತಮ್ಮ ಜೀವನ ಸಾಗಲಿ ಅಂತ ಹಾರೈಸ್ತಾ, ರಾಮಲಿಂಗಪ್ಪ ಅಪ್ಪಯ್ಯ ಯಾದವಾಡ ಅವರೇ, ಇಷ್ಟೊತ್ತು ತಾವು ನಮ್ಮ ಜೊತೆಗಿದ್ದು ಸಾಕಷ್ಟು ಮಾಹಿತಿಗಳನ್ನು, ಇಸ್ರೇಲ್ ಮಾದರಿಯ ಕೃಷಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ತಮಗೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ಮತ್ತು ಆಕಾಶವಾಣಿಯ ಪರವಾಗಿ ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ಇದುವರೆಗೆ ಬಾಗಲಕೋಟೆ ಜಿಲ್ಲೆಯ ರನ್ನಬೆಳಗಲಿ ಗ್ರಾಮದ ಪ್ರಗತಿಪರ ರೈತರಾದ ರಾಮಲಿಂಗಪ್ಪ ಅಪ್ಪಯ್ಯ ಯಾದವಾಡ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಿಸಿದವರು ಕುಮಾರ್ ಅಗಡಿ.